ಇದ್ರಲ್ಲಿ ಆಯಸ್ಸು ಇರ್ತದಲ್ಲ, ಇದ್ರ ಲೈಫ್ ಲೈಫ್ ಸ್ಪ್ಯಾನ್ ಇರ್ತದಲ್ಲ, ಜಾಯಿಕಾಯ್ದು ನಾಲ್ಕು ಅಥವಾ ಐದು ತೆಂಗಿನ ಮರದ ಆಯಸ್ಸು ಇದು ಒಂದೇ ಗಿಡಕ್ಕೆ ಇರ್ತದೆ ಅಂತ ಹೇಳ್ತಾರೆ.
ಓ, ಹತ್ತತ್ರ ಅಷ್ಟು ವರ್ಷ ಬ ಬದುಕ್ತದೆ.
ಹಾಂ, ಅಷ್ಟು ವರ್ಷ ಬರ್ತದೆ. ಮತ್ತು ಐದರ ತೂಕ ನೋಡ್ತಾರೆ ಅವರು. ಪತ್ರೆ ತೂಕ ಒಂದು ಬೀಜದಲ್ಲಿ ಪತ್ರೆ ಬರ್ತಕ್ಕಂಥದ್ದು ಮೂರಿಂದ ನಾಲ್ಕು ಗ್ರಾಮ್ ಬರ್ತಕ್ಕಂಥ ಜಾತಿನೂ ಇದ್ದಾವೆ. ಮತ್ತು ಒಂದು ಗ್ರಾಮು, ಒಂದೂವರೆ ಗ್ರಾಮು, ಎರಡು ಗ್ರಾಮು ಬರ್ತಕ್ಕಂಥ ಜಾತಿಗಳು ಇದ್ದಾವೆ ನಿಮಗೆ.
ವರ್ಷದ ಗಿಡ.
ಇದು ನಾಲ್ಕು ವರ್ಷದ ಗಿಡ ಅಲ್ಲ ಇದು.
ಹಾ.
ನೋಡಿ, ಇದು ಇದು ಬಡ್ ಗ್ರಾಫ್ಟಿಂಗ್ ಲೆಕ್ಕ ಇದು. ನೋಡಿ, ಇಲ್ಲಿ ಗ್ರಾಫ್ಟಿಂಗ್ ಮಾಡಿದ್ದಾರೆ, ಇಲ್ಲಿ ಗ್ರಾಫ್ಟಿಂಗ್ ಮಾಡಿದ್ದಾರೆ ಇಲ್ಲಿ.
ಓಕೆ, ಇಲ್ಲಿ ಗ್ರಾಫ್ಟ್ ಮಾಡಿದ್ದಾರೆ. ಹೌದು. ಹಾ ಹಾ
ಅವ್ರೇನು ಮಾಡ್ತಾರೆ ಅಂತಂದರೆ, ಈ ಗಿಡ ನೋಡಿ, ಇದು ಇದು ಮೇಲ್ ಬೇರೆ ಹಾಕಿ ಹಾಕಿ ಮೇಲ್ ಬೇಕಾದ್ರೂ ಆಗಿರ್ಬೋದು, ಫೀಮೇಲ್ ಬೇಕಾದ್ರೂ ಆಗಿರ್ಬೋದು.
ಹಾ. ಫೀಮೇಲ್ ಬೇಕಾರ. ಹಾ.
ಆ ಥರ ಈ ಗಿಡ ನಾಲ್ಕು ವರ್ಷ ಆದಮೇಲೆ ಇಲ್ಲಿ ಬ ಗ್ರಾಫ್ಟಿಂಗ್ ಮಾಡಿರೋದು ಇಲ್ಲಿ.
ಹಾ ಹಾ. ಓ, ಈ ಗಿಡಕ್ಕೆ.
ನನ್ನ ನೋಟಿಸಿಗೆ ನಾನು ಹಾಕಿದ್ದು ಗಿಡಗಳಲ್ಲಿ ಒಂದು ರೋಗ ಏನಿಲ್ಲ. ನಾವು ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀವಲ್ಲ, ನಾವು ನೈಸರ್ಗಿಕ ಕೃಷಿ ಮಾಡ್ಬೇಕಾದ್ರೆ ನಮ್ಮ ಬೇಸಿಕ್ ಪ್ರಿನ್ಸಿಪಲ್ಲೇ ಇದು.
ಹೌದು.
ನಮ್ಮದು ಗುರಿ self fertilisation, self disease control ಅಂತ. ಸೊ ಡಿಸೀಸನ್ನು ಕೂಡ ತಾನೇ ಕಂಟ್ರೋಲ್ ಮಾಡ್ಕೊಳ್ತಾ ಹೋಗ್ಬೇಕು. ನಾವು ಇದುವರೆಗೂ ಯಾವುದೇ ಪೆಸ್ಟಿಸೈಡ್ಸ್ ಆಗಲಿ ರೋಗ ನಿಯಂತ್ರಣ ಕ್ರಮನೇ ನಾವು ತೊಗೊಂಡಿಲ್ಲ.
ಆ, ನಮಸ್ಕಾರ ಗೌಡ್ರ.
ಹಾಂ, ಹೇಳಿ. ನಮಸ್ಕಾರ.
ಆ, ಗೌಡ್ರ, ನಿಮ್ಮ ಪರಿಚಯ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ.
ಹಾಂ, ನಾನು ಕೊಳ್ಳೇಗೌಡ, ಕಣಗಬಾಸನಹಳ್ಳಿ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ. ನಾನು ಇರಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಅಪಾಯಿಂಟ್ಮೆಂಟ್ನಲ್ಲಿದ್ದೆ. ರಿಟೈರ್ ಆದಮೇಲೆ ಸಾವಿರದ ಒಂಬೈನೂರ ಅಲ್ಲ ಎರಡು ಸಾವಿರದ ಎರಡರಲ್ಲಿ ರಿಟೈರ್ಮೆಂಟ್ ಆಯಿತು. ರಿಟೈರ್ ಆದಮೇಲೆ ನಮ್ಮದಿಲ್ಲಿ ಪಿತ್ರಾರ್ಜಿತ ಜಮೀನಿತ್ತು, ಅದನ್ನಲ್ಲೇ ತೋಟ ಮಾಡಿಕೊಂಡು ಹೆಂಗೋ ಜೀವನ ಕಳೀತಾ ಇದ್ದೀವಿ.
ಒಟ್ಟು ಎಷ್ಟು ಎಕರೆ ಗೌಡ್ರೆ ಇದು ತೋಟ?
ಒಟ್ಟು ಒಂದು ಆರು ಎಕರೆ ಇದೆ, ಆರು ಎಕರೆ ಇದೆ, ಆರು ಎಕರೆ ಇದೆ.
ಟೋಟಲ್ ಆರು ಎಕರೆ. ಆರು ಎಕರೆಯಲ್ಲಿ ಏನೇನೆಲ್ಲ ಹಾಕಿದ್ದೀರಾ ಗೌಡ್ರೆ ನೀವು?
ಆರು ಎಕರೆಯಲ್ಲಿ ಕಮರ್ಷಿಯಲ್ಗೆ ಅಂದರೆ ಅಡಿಕೆ, ತೆಂಗು, ಜಾಯಿಕಾಯಿ, ಕಾಳುಮೆಣಸು, ಕಾಫಿ, ಮತ್ತು ಏಲಕ್ಕಿ, ಕೋಕೋ, ಇವೆಲ್ಲ ಕಮರ್ಷಿಯಲ್ಲು.
ಹ್ಮ್. ಹ್ಮ್. ಕಮರ್ಷಿಯಲ್ಗೆ.
ಮತ್ತು ಹಣ್ಣಿನ ಗಿಡಗಳಿದ್ದಾವೆ, ಒಂದು ಮೂವತ್ತು ನಲ್ವತ್ತು ವೆರೈಟಿ ಹಣ್ಣಿನ ಗಿಡಗಳಿದ್ದಾವೆ.
ಹ್ಮ್.
ಎಲ್ಲ ಮನೆ ಬಳಕೆಗೆ ಒಂದೊಂದು ಗಿಡ, ಒಂದೊಂದು ಜಾತಿ ಒಂದೊಂದು ಗಿಡ, ಎರಡೆರಡು ಗಿಡ, ಮೂರು ಮೂರು ಗಿಡ ಈ ರೀತಿ ಬೆಳ್ಕೊಂಡು, ಅದು ಮನೆ ಬಳಕೆಗೆ ಮಾತ್ರ, ಕಮರ್ಷಿಯಲ್ಗಿಲ್ಲ.
ಮನೆ ಬಳಕೆಗೆ ಮಾತ್ರ. ಹಾ ಹಾ. ಗೌಡ್ರೆ, ನಾನು ಆಕ್ಚುಲಿ ನಿಮ್ಮ ಹತ್ರ ಬಂದಿದ್ದು ಏನಕ್ಕೆ ಅಂದ್ರೆ, ಈಗ ತುಂಬಾ ಜನ ಇವಾಗ ಈ ಜಾಕಾಯಿ ಹಾಕ್ಬೇಕು, ಕೋಕೋ ಹಾಕ್ಬೇಕು ಅಂತ ತುಂಬಾ ಜನ ಮಾಡ್ತಾರೆ ಈಗ. ಯಾಕಂದ್ರೆ ನಾವೆಲ್ಲ ನೈಸರ್ಗಿಕ ಕೃಷಿ ಮಾಡೋರು. ನಮ್ಗೀಗ ಪೂರ್ತಿ ನಾವೇನು ಕೆಳಗಡೆ ಏನು ಕಳೆ ಗಿಳೆ ಏನು ಹೊಡಿಯಲ್ಲ. ಸೊ ಈ ತರ ಬಿಟ್ಕೊಂಡಿರ್ತೀವಿ. ಎಲ್ಲ ಗಿಡಗಳು ದೊಡ್ಡದಾದ್ಮೇಲೆ ಈ ನೆರಳಲ್ಲಿ ಬೆಳೆಯೋ ಅಂತದ್ದು ಎರಡು ಗಿಡ ಇವೇನೆ, ಜಾಕಾಯಿ ಮತ್ತೆ ಕೋಕೋ ಜಾಸ್ತಿ. ಸೊ ಗೌಡ್ರೆ, ನಾ ಈ ವಿಡಿಯೋದಲ್ಲಿ ಪೂರ್ತಿ ನಾವು ಜಾಕಾಯಿ ಬಗ್ಗೆ ಮಾತಾಡೋಣ.
ಆಯ್ತು ಹೇಳಿ.
ಸೊ ನಾವೀಗ ಆಕ್ಚುಲಿ ಗೌಡ್ರ, ಈಗ ಜಾಕಾಯಿ ಯಾವ ತರ ಬೆಳೆಯೋದು ಗೌಡ್ರ ನಿಮ್ಮ ಅನುಭವದಲ್ಲಿ? ಜಾಕಾಯಿ ಬೆಳಿಬೇಕು, ಈಗ ನಾನೊಬ್ಬ ಹೊಸ ರೈತ, ನಾನು ಜಾಕಾಯಿ ಹಾಕ್ಬೇಕು ನನ್ನ ತೋಟಕ್ಕೆ ಅಂದ್ರೆ ಯಾವ ತರ ನಾವು ಬೆಳಿಬೇಕು?
ಈಗ ಈ ಜಾಯಿಕಾಯಿ ಸಿಗುತ್ತವೆ ಈಗ ನಿಮಗೆ ಈ ನರ್ಸರಿದಲ್ಲೆಲ್ಲ ಸಿಗುತ್ತವೆ. ಈಗ ನರ್ಸರಿನಲ್ಲಿ ಬೀಜದ ಗಿಡನೂ ಸಿಗ್ತದೆ, ಕಸಿ ಗಿಡನೂ ಸಿಗ್ತದೆ. ನೀವು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡಿಕೊಂಡು ಹಾಕ್ಬೋದು. ಅದ್ರಲ್ಲಿ ಒಂದು ವೆರೈಟಿ ಅಂತ ಅಂದರೆ ಬಹುಶಃ ಅದರಲ್ಲಿ ನೂರಾರು ವೆರೈಟೀಸು ಜಾಯಿಕಾಯಿಗಳಿದ್ದಾವೆ ಈಗ.
ಹಾ.
ಮತ್ತು ಅದರಲ್ಲಿ ಒಳ್ಳೆಯ ತಳಿ ತಗೊಂಡು ನೀವು ಬೀಜದ್ದಾದರೂ ಹಾಕ್ಬೋದು. ಬೀಜದ್ದಾದರೆ ಒಳ್ಳೆಯದು ನೈಸರ್ಗಿಕ ಕೃಷಿಗೆ.
ಹಾ, ಬೀಜದಾದ್ರೆ ಒಳ್ಳೇದು.
ಇಲ್ಲಾಂದರೆ ನೀವು ಅದರದ್ದೇ ಕಸಿ ಗಿಡನೂ ತಂದು ಹಾಕ್ಬೋದು.
ಹಾ.
ಕಸಿ ಗಿಡ ಅಂತೂ ಅಂದ್ರೇನಿಲ್ಲ, ನೀವು ಜಾಯಿಕಾಯಿಗೆ ಜಾಯಿಕಾಯಿನೇ ಕಸಿ ಗಿಡ ಸಿಕ್ಕರೋ ಕಟ್ಟಿರೋವು ಸಿಗ್ತವೆ, ಅಥವಾ ರಾಮಪತ್ರೆ ಗೆ ಕಸಿ ಕಟ್ಟಿರೋ ಗಿಡಗಳು ಸಿಗುತ್ತವೆ ಈಗ.
ಹಾ.
ಹಾಗಾಗಿ ನೀವು ಯಾವ್ದು ಬೇಕಾದ್ರೂ ಹಾಕ್ಬೋದು. ಕಸಿ ಗಿಡದಲ್ಲಿ ಇನ್ನೊಂದು ವೆರೈಟಿ ಅಂತಂದರೆ ನಿಮಗೆ ಬೇಕಾದ ವೆರೈಟಿ ಸೆಲೆಕ್ಟ್ ಮಾಡ್ಕೊಂಡು ಹಾಕ್ಬೋದು. ಈಗ ಈ ಬೀಜದ ಗಿಡ ಎಲ್ಲ ಅಂತಂದರೆ ಈ ಕೆಲವು ಟೈಮು ಈ ಒಂದು ಇಪ್ಪತ್ತು ಭಾಗ ಹದಿನೈದು ಇಪ್ಪತ್ತು ಭಾಗ ಫಿಮೇಲ್ ಬರ್ತವೆ, ಅಲ್ಲ ಮೇಲ್ ಬರ್ತವೆ. ಬಾಕಿ ಎಲ್ಲ ಒಂದೊಂದು ಎಂಬತ್ತು ಎಂಬತ್ತೈದು ಭಾಗ ಎಲ್ಲ ಫಿಮೇಲ್ ಪ್ಲ್ಯಾಂಟ್ ಬರ್ತವೆ. ಹಾಗಾಗಿ ಇದನ್ನು ತಪ್ಪಿಸೋದಕ್ಕೋಸ್ಕರ ಕಸಿ ಗಿಡ ಆದರೆ ಒಳ್ಳೆಯದು ಒಂದು ರೀತಿ. ಮತ್ತು ಇದರಲ್ಲಿ ಇನ್ನೊಂದೇನಂತ ಅಂದರೆ ಭಾಳಷ್ಟು ವೆರೈಟಿ, ನೂರಕ್ಕೆ ಎಪ್ಪತ್ತು ಎಂಬತ್ತು ಭಾಗ ಅಲ್ವಾ ಪತ್ರೆ ತೂಕ ನೋಡ್ತಾರವರು.
ಒಳ್ಳೇದು ಅಂತ
ಪತ್ರೆ ತೂಕ ಒಂದು ಬೀಜದಲ್ಲಿ ಪತ್ರೆ ಬರ್ತಕ್ಕಂಥದ್ದು ಮೂರಿಂದ ನಾಲ್ಕು ಗ್ರಾಮ್ ಬರ್ತಕ್ಕಂಥ ಜಾತಿನೂ ಇದ್ದಾವೆ. ಮತ್ತು ಒಂದು ಗ್ರಾಮು, ಒಂದೂವರೆ ಗ್ರಾಮು, ಎರಡು ಗ್ರಾಮು ಬರ್ತಕ್ಕಂಥ ಜಾತಿಗಳು ಇದ್ದಾವೆ ನಿಮಗೆ ಪತ್ರೆನಲ್ಲಿ.
ಪತ್ರೆನ. ಓಕೆ ಗೌಡ್ರ, ಅದಕ್ಕೆ ಹೋಗಕ್ ಮುಂಚೆ ನಾವು ಈಗ ಈ ಜಾಕಾಯಿ ಗಿಡ ನಾವು ನಾಟಿ ಮಾಡಿದ್ಮೇಲೆ ಎಷ್ಟು ದಿನ ಬೇಕು ಗೌಡ್ರ ಅದು ಕಾಯಿ ಬಿಡ್ಲಿಕ್ಕೆ?
ಕಸಿ ಕಸಿ ಗಿಡ ಅಂದರೆ ಒಂದು ನಾಲ್ಕು ವರ್ಷಕ್ಕೆ ಬರ್ತದೆ ಕಸಿ ಗಿಡ ಆದರೆ.
ಕಸಿ ಗಿಡ ಅಂದ್ರೆ ನಾಲ್ಕು ವರ್ಷ. ಹಾ.
ಬೀಜದ ಗಿಡ ಆದರೆ ಮಾಮೂಲಿ ಆರು ವರ್ಷ, ಏಳು ವರ್ಷ, ಎಂಟು ವರ್ಷ ಹೀಗೆ ಬೇಕಾಗ್ತದೆ ಅದು.
ಆರು
ಎಂಟು ವರ್ಷಕ್ಕೆ ಒಳಪಟ್ಟೇ ಇಲ್ಲ, ಬಿಡೋದಲ್ಲ ಅದು. ಏಳು ವರ್ಷ ಎಂಟು ವರ್ಷ ಬರ್ತದೆ ಅದು. ಮತ್ತು ಇನ್ನೊಂದೇನಂತ ಅಂದರೆ ಇದು ಬಾಕಿ ಎಲ್ಲ ಬೆಳೆನೂ ನಿಮಗೆ ಒಂದೇ ಸರಿ ಕ್ರಾಪ್ ಬರೋದಲ್ಲ ಇದಕ್ಕೆ. ಈಗ ಅಡಿಕೆ ತೆಂಗು ಆದರೆ ತೆಂಗು ಏಳು ವರ್ಷಕ್ಕೆ ಎಂಟು ವರ್ಷಕ್ಕೆ ಫಸಲು ಬಿಡ್ತದಂದರೆ ಬಹುಶಃ ಐವತ್ತು ನೂರು ಇನ್ನೂರು ಕಾಯಿ ಪ್ರಾರಂಭದೇ ಶುರು ಆಗ್ಬಿಡ್ತಾವೆ ಅವು. ಅಡಿಕೆನಲ್ಲೂ ಹಾಗೇನೆ, ನೀವು ಫುಲ್ಲು ಬ್ರಿಮ್ನಲ್ಲಿ ಫಸಲಿ ಪ್ರಾರಂಭದಲ್ಲೇ ಸ್ಟಾ ಸ್ಟಾರ್ಟ್ ಆಗ್ಬಿಡ್ತದೆ ಅದು. ಜಾಯ್ಕಾಯಿ ಹಾಗಲ್ಲ ಅದು. ನೀವು ಪ್ರಾರಂಭದಲ್ಲಿ ಒಂದು ಗಿಡ ಅಂತ ಅಂದ್ರೆ ಒಂದು ಐವತ್ತು ಕಾಯಿ ಬಿಡ್ಬೋದು ನಿಮ್ಗೆ. ಅದ್ರ ಚೆನ್ನಾಗಿ ವಯಸ್ಸು ಬಂದಾಗ ಐದು ಸಾವಿರ ಕಾಯಿ ಬಿಡ್ಬೋದು ನಿಮಗೆ ಒಂದು ಗಿಡದಲ್ಲಿ.
ಒಂದೇ ಗಿಡದಲ್ಲಿ.
ಸೊ ನೀವು ಐದು ಸಾವಿರ ಕಾಯಿ ಬಿಡೋರಿಗೆ ಮರ ಬೆಳವಣಿಗೆ ಬರ್ಬೇಕು ನಿಮಗೆ. ಮರವಣ ಬೆಳವಣಿಗೆ ಬರೋರಿಗೆ ನೀವು ವೆಯ್ಟ್ ಮಾಡ್ಕೊಳ್ಳೋದಿದ್ರೆ ಮಾತ್ರ ಅದು ಕಮರ್ಷಿಯಲಾಗಿ ನಿಮಗೆ ವಯಬಲ್ ಆಗ್ತದೆ. ಈ ಪ್ರಾರಂಭದಲ್ಲಿ ಒಂದು ವರ್ಷ ನಿಮಗೆ ಐವತ್ತು ಕಾಯಿ ಬಿಡ್ತದೆ, ಇನ್ನೊಂದು ವರ್ಷ ನೂರು ಬಿಡ್ಬೋದು, ನೂರೈವತ್ತು ಬಿಡ್ಬೋದು, ಈ ಥರ ಎಲ್ಲ ಸಮಸ್ಯೆಗಳು ಬರ್ತದೆ. ಈ ಪ್ರಾರಂಭದಲ್ಲೇ ನಿಮಗೆ ಕಮರ್ಷಿಯಲಾಗಿ ಹಣ ಸಿಕ್ಕುವಂಥದ್ದು ಬೆಳೆ ಏನಲ್ಲ ಅದು.
ನೀವು ಮರ ಬೆಳವಣಿಗೆ ಆದಂಗೆ ಆದಂಗೆ ಅದ್ರ ಇನ್ಕಮ್ ಜಾಸ್ತಿ ಆಗ್ತಾ ಹೋಗ್ತದೆ ನಿಮಗೆ. ಒಂದು ಮರ ಬೆಳವಣಿಗೆ ಆಗಬೇಕು ಅಂತಂದರೆ ಒಳ್ಳೆ ಜಮೀನು ಅಂತಂದರೆ ಒಂದು ಇಪ್ಪತ್ತು ವರ್ಷನಾದ್ರು ಬೇಕು ನಿಮಗೆ.
ಇಪ್ಪತ್ತು ವರ್ಷ ಬೇಕು
ಇಪ್ಪತ್ತು ಇಪ್ಪತ್ತೈದು ವರ್ಷನಾದ್ರು ಬೇಕು ಮರ ದಪ್ಪದಾಗಿ ಬೆಳವಣಿಗೆ ಬರ್ಬೇಕಾರೆ. ಮರ ದಪ್ಪದಾದಂಗೆ ಅದ್ರ ಈಲ್ಡ್ ಜಾಸ್ತಿ ಆಗ್ತಾ ಹೋಗ್ತದೆ ನಿಮಗೆ. ನೀವು ಅದ್ರ ಒಳ್ಳೆ ಏಜಲ್ಲಿ ನಲ್ವತ್ತು ವರ್ಷ ಐವತ್ತು ವರ್ಷದ ಗಿಡ ಅಂತಂದರೆ ಒಂದು ಒಂದು ಐದು ಸಾವಿರ ಕಾಯಿನಾರು ಬಿಡ್ತದೆ ನಿಮಗೆ ಒಂದು ಗಿಡದಲ್ಲಿ.
ಒಂದು ಗಿಡದಲ್ಲಿ. ಓ,
ಐದು ಸಾವಿರ ಕಾಯಿ ಅಂತ ಅಂದರೆ ಒಂದು ಇನ್ನೂರು ಗಿಡಕ್ಕೆ ಇನ್ನೂರು ಕಾಯಿಗೆ ಒಂದು ಕೆ ಜಿ ಅಂತಂದರೆ ಎಷ್ಟು ಕೆ ಜಿ ಬರ್ಬೋದು ಲೆಕ್ಕ ಹಾಕ್ಕೊಳ್ರಿ. ಬಹುಶಃ ಒಂದು ಹತ್ತು ಕೆ ಜಿ ಜಾಯಿಕಾಯಿ ಬರೋ ಅಷ್ಟೊತ್ತಿಗೆ ಒಂದು ಕೆ ಜಿ ನಿಮಗೆ ಇದು ಬರ್ತದೆ, ಜಾಯಿಪತ್ರನೂ ಸಿಗ್ತದೆ ನಿಮಗೆ.
ಜಾಯಿಪತ್ರ ಇರುತ್ತದೆ. ಹಾ
ಸೊ ಜಾಯಿಪತ್ರೆ ಒಳ್ಳೆ ರೇಟ್ ಇದೆ.
ಹ್ಮ್ ಹ್ಮ್
ರೈತರು ಏನು ಮಾಡಬೇಕು ಅಂದರೆ ಒಳ್ಳೆ ರೇಟು ಜಾಯಿಪಾತ್ರೆ ಒಳ್ಳೆ ವೆಯ್ಟ್ ಇರ್ತಕ್ಕಂಥದ್ದು ತಳಿದೇ ಸೆಲೆಕ್ಟ್ ಮಾಡಿ ಹಾಕ್ಕೊಳ್ಳೋದು ಒಳ್ಳೇದು. ಅದು ಬೀಜ ಆಗಲಿ ಕಸಿ ಆಗಲಿ. ಬೀಜದ್ದು ಸ್ವಲ್ಪ ಸೆಲೆಕ್ಷನ್ ಸಮಸ್ಯೆ ಆಗ್ತದೆ ನಿಮಗೆ. ಸೊ ಕಸಿ ಆದರೆ ಏನಾಗ್ತದೆ ಅಂತಂದರೆ ನಿಮ್ಮ ಬೇಜಾದ ತಾಯಿ ಗಿಡದ್ದು ಯಾವುದು ತಂದಿರಿ ಯಾವುದು ಕಟ್ಟಿದಿರಿ ನೋಡಿಕೊಂಡು ತರೋದು ಒಳ್ಳೇದದು. ಸೊ ಪತ್ರೆನೂ ಮೂರುವರೆ ಗ್ರಾಮು ನಾಲ್ಕು ಗ್ರಾಮ್ ಬರ್ತಕ್ಕಂಥ ತಳಿ, ಕಾಯಿ ದಪ್ಪ ಇರೋದು ವೆರೈಟಿ ಸೆಲೆಕ್ಟ್ ಮಾಡಿಕೊಂಡು ತಂದು ಹಾಕ್ಕೊಳ್ಳೋದು ಒಳ್ಳೇದದು.
ಹ್ಮ್.
ಸೊ ಹಾಗಾಗಿ ಕಸಿ ಗಿಡನೇ ಈಲ್ಡ್ ದೃಷ್ಟಿಯಿಂದ ಮುಂದೆ ಮುಂದಾಲೋಚನೆ ಮುಂದಕ್ಕೆ ಭವಿಷ್ಯ ದೃಷ್ಟಿಯಿಂದ ಕಸಿ ಗಿಡ ಹಾಕ್ಕೊಳ್ಳೋದು ಒಳ್ಳೆಯದು.
ಕಸಿ ಗಿಡ ಹಾಕೊಳೋದು.
ಕಸಿ ಗಿಡ ಅಂತಂದರೆ ಇಲ್ಲೆಲ್ಲ ನಮ್ಮಲ್ಲೆಲ್ಲ ಏನಾಗ್ತದೆ, ರಾಮಪತ್ರೆಗೆ ಕಸಿ ಕಟ್ತಾರೆ ಈಗ.
ಹ್ಮ್.
ಸೊ ಹಾಗಾಗಿ ಈ ರಾಮಪತ್ರೆಗಿಂತ ಜಾಯಿಕಾಯಿಗೆ ಜಾಯಿಕಾಯಿ ಗಿಡನೇ ಕಸಿ ಕಟ್ತಾರೆ.
ಹಾ ಹಾ
ಅಂಥದ್ದಾದರೆ ತೀರಾ ಒಳ್ಳೇದದು.
ಗೌಡ್ರ, ಇದು ನಿಮ್ಮ ಈ ಗಿಡಕ್ಕೆ ಏನ್ ವಯಸ್ಸಾಗಿದೆ ಗೌಡ್ರ? ಇದಕ್ಕೆ
ಇದು ಬಹುಶಃ ಒಂದು ಇಪ್ಪತ್ತು ವರ್ಷ ಆಗಿದೆ ಈಗ.
ಇದಕ್ಕೆ ಇಪ್ಪತ್ತು ವರ್ಷ ಆಗಿದೆ.
ಹ್ಞೂ
ಈಗ ಇದ್ರಲ್ಲಿ ನಿಮ್ಗೆ ಒಂದು ಅಂದಾಜು ಸಿಕ್ಕಾಪಟ್ಟೆ ಕಾಯಿಗಳು ಕಾಣಿಸ್ತಾ ಇದೆ. ಆ ಸೊ ಇದು ಅಂದಾಜು ಇದ್ರಲ್ಲಿ ಎಷ್ಟು ಕೆಜಿ ಸಿಕ್ಬೋದು ನಿಮ್ಗೆ ಒಂದ್ ಗಿಡದಲ್ಲಿ, ಜಸ್ಟ್ ಒಂದು ಅಂದಾಜ್ಗೆ?
ಒಂದು ಗಿಡದಲ್ಲಿ ಈಗ ಹೆಚ್ಚು ಕಡಿಮೆ ನಮಗೀಗ ಒಂದು ಎರಡು ಸಾವಿರ ಅಂದಾಜು, ಒಂದೂವರೆ ಸಾವಿರ ಎರಡು ಸಾವಿರ ಕಾಯಿ ಸಿಗ್ತದೆ ಈಗ.
ಒಂದೂವರೆ ಸಾವಿರ ಎರಡು ಸಾವಿರ. ಬಟ್ ಇದು ಎಲ್ಲಾ ಸೀಸನ್ ಅಲ್ಲೂ ಬರುತ್ತಾ, ಯಾವ ತರ ಗೌಡ್ರ ಇದು?
ಇಲ್ಲ ಇಲ್ಲ, ವರ್ಷಕ್ಕೆ ಆಗಸ್ಟ್ ತಿಂಗಳಲ್ಲಿ ಮೈನ್ ಕ್ರಾಪು ಈಲ್ಡಿಂಗ್ ಶುರುವಾಗ್ತದೆ. ಅದಕ್ಕೆ
ಹ್ಮ್.
ಅದು ಕೂದಾದ ಹಿಂದ್ಗಡೆಲ್ಲೇ ಇನ್ನೊಂದು ಎರಡನೇ ಸರಿ ಪಾಲಿನೇಷನ್ ಆಗಿ ಇನ್ನೊಂದು ಸರಿ ಬರ್ತದೆ. ಎರಡು ಬೆಳೆ ಎರಡು ಸರಿ ಫಸಲು ಕತ್ತದ ಅದು.
ಹ್ಮ್ ಹ್ಮ್
ಸೊ ಈಗ ಇರೋದು ಈಗ ಈಗ ನೋಡ್ತಾ ಇರೋದು ಎರಡನೇದು ಅದು.
ಇದಿರೋದು ಎರಡನೇದು. ಹಾ ಸರಿ. ಹಾ,
ಸೊ ಮೊದಲನೇದು ಅಂತಂದರೆ ಮರ ತುಂಬ ಬಿಡ್ತದೆ, ನೇತಾಕ್ಬಿಡ್ತದೆ. ಇದು ಕಸಿಗೆ ವೆರೈಟಿ ಅದ್ರ ದೇಶದಿಂದ ಒಳ್ಳೆ ವೆರೈಟಿದು ತುಂಬ ನೇತಾಗ್ತದೆ, ಕೊಂಬೆ ಎಲ್ಲ ಮುರ್ಕೊಂಬಿಡ್ತದೆ.
ಸಿಕ್ಕಾಪಟ್ಟೆ.
ಆ ಸ್ಟೇಜ್ಗೆ ಬಿಡ್ತಪ್ಪ, ಈಲ್ಡ್ ಬಿಡ್ತದೆ ಅದು.
ಹ್ಮ್ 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 ಸೊ ಹತ್ರ ಅಂದ್ರೆ
ಇವೆಲ್ಲ ಇವೆಲ್ಲ ಕೇರಳದಿಂದ ತಂದ ಗಿಡಗಳು, ಕೇರಳದಿಂದ ಸೆಲೆಕ್ಟ್ ಮಾಡಿಕೊಂಡು ತಂದದ್ದು.
ಕೇರಳದಿಂದ ತಂದೆ.
ಕೇರಳದಲ್ಲಿ ಕ್ಯಾಲಿಕಟ್ನಲ್ಲಿ ಒಂದು ಅವ್ರದ್ದು ನಮ್ಮಲ್ಲಿ ಸ್ಪೈಸ್ ಸೆಂಟ್ರ್ ಇಲ್ವಾ, ಸೆಟ್ಟಳ್ಳಿ ಥರದ್ದು ಸೆಟ್ಟಳ್ಳಿ ಥರದ್ದು ಅಲ್ಲಿ ಒಂದು ಸ್ಪೈಸ್ ಸ್ಪೈಸ್ ರಿಸರ್ಚಿಂಗ್ ಸ್ಟೇಷನ್ ಇದೆ ಕ್ಯಾಲಿಕಟ್ನಲ್ಲಿ, ಸ್ಪೈಸ್ನಲ್ಲಿ.
ಹೌದು, ಕೂರ್ಗಲ್ಲಿದೆಲ್ಲ ಸ್ಪೈಸ್ ಸೆಂಟರ್ ಹತ್ರ ಕ್ಯಾಲಿಕಟ್ಟಲ್ಲಿ. ಹಾ.
ಅವರು ಅಲ್ಲಿ ಹೋಗಿ ತಂದಿದ್ದು.
ಹಾಂ ಹಾಂ
ಆವಾಗ ಬಡ್ ಗ್ರಾಫ್ಟಿಂಗ್ ಇರಲಿಲ್ಲ, ಅದು ಬಡ್ ಗ್ರಾಫ್ಟಿಂಗ್ ಮಾಡ್ತದೆ ಈ ಥರ. ಇದು ಇದು ಸ್ಟೆಮ್ ಗ್ರಾಫ್ಟಿಂಗ್, ಇದು so stem ಗ್ರಾಫ್ಟಿಂಗು ಅಂತಂದರೆ ಈ ಒಂಥರ ಈ ಹಲಸಿನ ಮರ ಮಾವಿನ ಮರ ಬಂದಂಗೆ ಛತ್ರಿ ಥರ ಬರ್ತದೆ ಅದು.
stem grafting, V graft ಇರಬೇಕು. ಹಾಂ
ಇವಾಗೆಲ್ಲ ಬಡ್ ಗ್ರಾಫ್ಟಿಂಗ್ ಮಾಡಿ ಮಾಡ್ತಾ ಇದ್ದಾರೆ ಅದು. ಅದು ತುಂಬ ಚೆನ್ನಾಗಿ ಬರ್ತದೆ ಅದು. ಬಡ್ ಗ್ರಾಫ್ಟಿಂಗ್ ಅಂದರೆ ಒಂಥರ ಈ ಕೋನಿಫರ್ ಜಾತಿ ಗಿಡ ಬಂದು ನೆಟ್ಟಿಗೆ ಬೆಳೀತದಲ್ಲ, ಒಂದು ಸ್ಟೆಮ್ ಮಧ್ಯ ಹತ್ತ ಕಡೆ ಒಂದು ಹತ್ತಡಿ, ಇತ್ತ ಕಡೆ ಒಂದು ಹತ್ತಡಿ ಬೆಳ್ಕೊಂಡು ಹೋಗ್ತದೆ.
ಹಾಂ ಹೌದು,
ಅದು ಒಳ್ಳೆಯದು. ಇಂಟರ್ ಕ್ರಾಪ್ ಮಾಡ್ಬೇಕಾದ್ರೆ ಮಿಶ್ರ ಬೆಳೆ ಬೆಳಿಬೇಕಾದಾಗ ನೀವು ಆ ಥರ ಬಡ್ ಗ್ರಾಫ್ಟಿಂಗ್ ಸೆಲೆಕ್ಟ್ ಮಾಡಿಕೊಂಡ್ರೆ ಒಳ್ಳೆಯದು.
ಒಳ್ಳೇದು.
ಬಡ್ ಗ್ರಾಫ್ಟಿಂಗು ಪ್ಲಸ್ಸು ಪೇರೆಂಟ್ದು ಇದು ರೂಟ್ ರೂಟ್ ಸ್ಟಾಕು ಜಾಯ್ಕಾಯಿ ಇದ್ದರೆ ಒಳ್ಳೆಯದು. ಅದು ಬಿಟ್ಟರೆ ರಾಮಪತ್ರೆ ಮಾಡ್ತಾರೆ ಅವರು.
ರಾಮಪತ್ರಗ್ ಮಾಡ್ತಾರೆ. ಹಾಂ ಹಾಂ ಹಾಂ. ಗೌಡ್ರೆ, ಇದು ಹಣ್ಣಾದ್ಮೇಲೆ ಇದು ಯಾವ ತರ ಇರುತ್ತೆ ಗೌಡ್ರೆ? ಇವಾಗ ಇದು ಹಿಂಗಿದೆ ಅಲ್ಲ, ಇವಾಗ ಇದು ಕಾಯಿ.
ಅಲ್ಲೇ ಒಂದು ಮಧ್ಯೆ ಮಧ್ಯೆ ಒಂದು ಸೀಳಿದೆಯಲ್ಲ, ಆ ಸೀಳಲ್ಲಿ ಅಲ್ಲೇ ಪಕ್ಕ ಓಪನ್ ಆಗ್ತದೆ ಅದಲ್ಲೇ.
ಹಾ, ಈ ಸೀಳಲ್ಲಿ ಮಧ್ಯೆ ಓಪನ್ ಆಗುತ್ತೆ.
ಆ ಸೀಳು ಸೀಳಲ್ಲಿ
ಹಾ, ಇದು ಹಿಂಗ್.
ಆ ಸೀಳಲ್ಲಿ ಓಪನ್ ಆಗ್ತದೆ ಹಿಂಗೆ.
ಹಾ
ಓಪನ್ ಆದಾಗ ಅದರಲ್ಲಿ ಕೆಂಪಿಗೆ ಪತ್ರೆ ಕಾಯಿ ಕಾಣ್ತಾ ಇರ್ತದೆ ಅದು.
ಹಾ ಹಾ
ಅಂಥ ಟೈಮ್ನಲ್ಲಿ ನಾವು ಕಿತ್ಕೊಳ್ಳೋದು, ಕಿತ್ಕೊಂಡು ಒಣಗಿಸೋದು, ಡ್ರೈ ಮಾಡೋದು, ಪತ್ರೆ ಮತ್ತು ಜಾಯಿಕಾಯಿ ಬೇರೆ ಬೇರೆ ಮಾಡಿ ಒಣ ಡ್ರೈ ಮಾಡೋದು, ಮಾರಾಟ ಮಾಡೋದು ಅಷ್ಟೇ ಕೆಲಸ.
ಹಾ. ಅದೇ ಡ್ರೈ ಹೆಂಗೆ ನಾರ್ಮಲ್ ಆಗಿ ಹಂಗೆ ನೀವು ಬಿಸಿಲಿಗೆ ಒಳ್ಳೇದು.
ಹಾಂ, ಬಿಸಿಲಿದ್ರೆ ಒಳ್ಳೆ ಬಿಸಿಲಿದ್ರೆ ಒಳ್ಳೆಯದು.
ಹಾ,
ಯಾಕೆಂದರೆ ನಾ ಇದು ಒಳ್ಳೆ ಮಳೆಗಾಲದಲ್ಲಿ ಬಂದ್ಬಿಡ್ತದೆ ಇದು ಈಲ್ಡು.
ಹೌದು.
ಹಾಗಾಗಿ ಡ್ರೈಯಿಂಗಿಗೆ ಬೇರೆ ಏನಾದ್ರು ವ್ಯವಸ್ಥೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಅವಾಗ ಹ್ಮ್
ಕಮರ್ಷಿಯಲೇ ಬೆಳೆಯೋರು ಏನಾದ್ರು ಸೋಲಾರ್ ಡ್ರೈಯರು ಅಥವಾ ಎಲೆಕ್ಟ್ರಿಕಲ್ ಡ್ರೈಯರು ಈ ಥರ ಇದ್ದರೆ ತುಂಬ ಚೆನ್ನಾಗಿ ಬರ್ತದೆ.
ಹ್ಮ್
ಪತ್ರೆಗೆ ಡ್ರೈಯರ್ ಇದ್ರೇ ನೂರಕ್ಕೆ ತೊಂಬತ್ತು ಭಾಗ ಅನುಕೂಲ ಆಗೋದು.
ಹ್ಮ್
ಈ ಪತ್ರೆ ಏನಾಗ್ತದೆ, ಕೆ ರೆಡ್ ವೆರೈಟಿ ತಂದರೂ ಕೂಡ ಅದು ಬಿಸಿಲಿಗೆ ಹಾಕಿದರೆ ಅದರದ್ದು ಕಲರ್ ಕಳ್ಕೊಂಬಿಡ್ತದೆ, ಫಾಸ್ಟ್ ಕಲರ್ ಹೊರ್ಟೋಗ್ಬಿಡೋ ಒಂಥರ ಎಲ್ಲೋ ಇಷ್ಟಿರ್ತದೆ ಅದು.
ಹ್ಮ್
ಅದು ಮಾರ್ಕೆಟ್ನಲ್ಲಿ ಸ್ವಲ್ಪ ಕಡಿಮೆ ರೇಟ್ ಆಗ್ತದೆ. ಸೊ ನೀವು ಕಲರ್ ಮೇಂಟೈನ್ ಮಾಡಬೇಕು ಪತ್ರೆದು ಅಂತ ಅಂದರೆ ನೀವು ಡ್ರೈಯರ್ ಇದ್ದರೆ ಉಪಯೋಗಿಸ್ಬೇಕು.
ಡ್ರೈಯರ್ ಉಪಯೋಗಿಸ್ಬೇಕು.
ಹಾಂ, ಡ್ರೈಯರ್ ಉಪಯೋಗಿಸ
ನೀವು ನೀವ್ ಹೆಂಗ್ ಮಾಡ್ತೀರಾ ಗೌಡ್ರೆ? ನೀವು ನ್ಯಾಚುರಲ್ ಆಗಿ ಹಂಗೆ ಬಿಸಿಲಲ್ಲಿ, ಮತ್ತೆ ನೆರಳಲ್ಲೇ.
ನ್ಯಾಚುರಲಿ ನಾವು ಬಿಸಿಲಿಗೆ ಹಾಕೋದೇ ಇಲ್ಲ, ನಾವು ಅದನ್ನ ನೆರಳಲ್ಲೇ ಒಣಗಿಸ್ತೀವಿ.
ಅದಕ್ಕೇನಾರು ಶೆಡ್ ತರ ಮಾಡ್ಕೊಂಡಿದ್ರಾ?
ಇಲ್ಲ ಅದೇನು ಮಾಡಿದ್ನಿ ಅಂತಂದರೆ ಎರಡು ಈ ಈ ಜಲ್ಲಿ ಒಂದು ರಾಡಕ್ಲು ಜಾಲರಿ, ಈ ಕಾಂಕ್ರೀಟ್ ಕಿಂಕ್ರೀಟ್ಗೆ ಜಲ್ಲಿ ಎಲ್ಲ ಒಂದು ರಾಡ್ತಾರಲ್ಲ, ಮರಳು ಒಂದು ರಾಡೋದು, ಅದರ ಆ ಥರದ್ದು ಒಂದು ಇದು ಮಾಡಿಕೊಂಡು ಸ್ಟೇಜ್ ಸ್ಟೇಜ್ ಮಾಡ್ಕೊಂಡಿದ್ದೇನೆ ಅದು.
ಹಾ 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 ಹೌದು. ಹಾ
ಅದ್ರ ಮೇಲೆ ಹಾರ ಹಾಕ್ಬಿಡ್ತೀನಿ ಅದ್ರ ಮೇಲೆ.
ಓಕೆ, ಅದೆಲ್ಲಿದೆ ಗೌಡ್ರೆ?
ಸೊ ಅಡಿಯಿಂದ ಅಡಿ ಮೇಲ್ಗಡೆ ಇದೆ
ಅಲ್ಲಿದೆಯಾ? ಮೇಲ್ಗಡೆ ಇದೆ, ನೋಡೋಣ ಬಿಡಿ. ಹಾ
ಅದು, ಗಾಳಿ ಅಡಿಯಿಂದ ಆಡುತ್ತಲ್ಲ, ಹಾಗಾಗಿ ಅದು ಫಂಗಸ್ ಬರೋದು ಭಾಳ ಕಡಿಮೆ ಅದು.
ಹಾ ಕಮ್ಮಿ. ಹಾ,
ಸೊ ಕಲರು ಬಿಸಿಲಿಗೆ ಹಾಕೋದಿಲ್ವಲ್ಲ, ಕಲರ್ ಚೆನ್ನಾಗಿರ್ತದೆ.
ಕಲರ್ ಚೆನ್ನಾಗಿರ್ತದೆ. ಇದು ಕಲರ್ ಎಷ್ಟು ಚೆನ್ನಾಗಿರುತ್ತೆ ಅದ್ರ ಮೇಲೆ ಬೆಲೆನ ಗೌಡ್ರೆ?
ಹಾಂ, ಅದ್ರ ಮೇಲೆ ಬೆಲೆ.
ಈಗ ಪತ್ರೆ ಏನ್ ಬೆಲೆ ಬೆಲೆ ಓಡ್ತಾ ಇದೆ ಈಗ
ಕತ್ತರೆ ಪತ್ರೆ ಅಂದರೆ ಈಗ ಎರಡೂವರೆ ಸಾವಿರ ಮೂರು ಸಾವಿರ ಇದೆ ಕೆ ಜಿಗೆ.
ಕೆ ಜಿಗೆ?
ಕಾಯಿ ಬಂದು ಆರುನೂರು ಏಳ್ನೂರು ರೂಪಾಯಿ ಇದೆ ಬೀಜ.
ಓಕೆ, ಬೀಜ ಅಂದ್ರೆ ಗೌಡ್ರೆ ಇದ್ರ ಒಳಗಡೆ ಇದೇನಿದೆ ಅಲ್ಲ, ಇಲ್ಲಿ ಸೀಳ್ಕೊಂಡು ಇದು ಓಪನ್ ಆದ್ಮೇಲೆ ಒಂದು ಕಾಯಿ ಇರುತ್ತೆ, ಆ ಕಾಯಿ ಮೇಲ್ಗಡೆ ಇರೋ ಲೇಯರೇ ಪತ್ರೆ.
ಹಾಂ ಹಾಂ ಆ ಕಾಯಿ ಕಾಯಿ ಸಿಪ್ಪೆ, ಅದು ಸಿಪ್ಪೆ ಒಳಗಡೆ ಬೀಜ ಇರ್ತದೆ.
ಹಾ,
ಆ ಬೀಜದ ಮೇಲೆ ಹೊದಿಕೆ ಆಗಿ ಪತ್ರೆ ಇರ್ತದೆ, ಜಾಯಿ ಪತ್ರೆ ಇರ್ತದೆ.
ಪತ್ರೆ ಇರ್ತದೆ. ಓಕೆ, ನಿಮ್ಮ ಹತ್ರ ಇದೆ ಅಲ್ಲ ಗೌಡ್ರ, ಅಲ್ಲಿ ನೋಡೋಣ ಅಲ್ಲ ನಿಮ್ದು ಹೆಂಗಿದೆ ಅಂತ.
ಇದೆ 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 ನೋಡಿ, ನಾನು ನೋಡ್ಬೋದು ನೋಡ್ಬೋದು
ಹಾ, ಖಂಡಿತ ಗೌಡ್ರ, ಅದು ನೋಡೋಣ ಬನ್ನಿ. ಹ್ಮ್.
ಭಾಳ ಸಣ್ಣದದು.
ಹಾ.
ಹೂ ಬಿಟ್ಮೇಲೆ ಒಂದು ಹೂ ಬಿಟ್ಮೇಲೆ ಕಾಯಿ ಆಗೋದಕ್ಕೆ ಒಂದು ಮೂರ್ನಾಲ್ಕು ತಿಂಗಳಿಗೆ ಬರ್ತದೆ ಕಾಯಿ ಬಂದು.
ಮೂರಿಂದ ನಾಲ್ಕು ತಿಂಗಳು ಹೂವು ಆದ್ಮೇಲೆ. ಸೊ ಇದು ನಮ್ಗೆ ಈಗ ಹಣ್ಣಾಗಿದೆ, ನಾವು ಕೀಳ್ತೀವಿ ಅಂತ ನೋ ಗೊತ್ತಾಗೋದು ಹೆಂಗೆ? ಅದು ಒಡ್ಕಂತದ ಅಲ್ಲಿ?
ಅಲ್ಲ ಅಲ್ಲೇ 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 ಬಲ್ತು ಅಲ್ಲೇ ಓಪನ್ ಆಗ್ತದೆ.
ಹಾ ಹಾ
ಆ ಸೀಳಿಗೆ ಓಪನ್ ಆದಮೇಲೆ ಕಿತ್ತರೆ ಒಳ್ಳೇದದು. ಅಡ್ವಾನ್ಸ್ ಹಾಕಿದ್ರೆ ಅದು ಬಲ್ತಿದೆಯೋ ಇಲ್ಲೋ ಗೊತ್ತಾಗುತ್ತಲ್ಲ ನಿಮಗೆ.
ಗೊತ್ತಾಗಲ್ಲ. ಓಕೆ.
ಎಳೆದಾಗ್ಬೋದು, ಪತ್ರೆ ಕಲರ್ ಬಂದಿರೋದಿಲ್ಲ, ಬೀಜ ಬಲ್ತಿರೋದಿಲ್ಲ, ಈ ಥರ ಫಂಗಸ್ ಬಂದು ಹಾಳಾಗ್ಬಿಡ್ತದೆ, ಅದು ಕ್ವಾಲಿಟಿ ಕಡಿಮೆ ಆಗ್ಬಿಡ್ತದೆ.
ಹಾ. ಕಮ್ಮಿ ಆಗ್ಬಿಡ್ತದೆ. ಓಕೆ ಓಕೆ. ಬೇಕಾದ ತಳಿ ಬೇಕು ಅಂದ್ರೆ?
ನಾವು ಬೇಕಾದ ತಳಿ ಬೇಕು, ಬೇಕಾದ ಕ್ವಾಲಿಟಿ ಬೇಕು ಅಂತಂದರೆ ನೀವು ಜಾಯಿಕಾಯಿ ಬೆಳೆಗಾರರ ಹತ್ರನೇ ಹೋಗಿ ಅಲ್ಲೇ ಬೀಜ ತಂದು ಪ್ಯಾಕೆಟ್ ಮಾಡಿ ಬೀಜ ಬೆಳೆಸ್ಕೊಳ್ಳೋದು ಒಳ್ಳೆಯದು. ನರ್ಸರಿನಲ್ಲಿ ನರ್ಸರಿ ಗಿಡಗಳು ನಮ್ಮ ಹತ್ರ ಇದ್ದಾವೆ, ಅದು ಈ ಬೀಜದ ಗಿಡಗಳು.
ಹಾ. ಹಾ.
ಅದು ಪತ್ರೆ ಒಂದು ಗ್ರಾಮು ನಾನೊಂದು ಸರಿ ತೂಕ ಮಾಡಿಸಿದ್ದೀನಿ ಚಿನ್ನ ಬೆಳ್ಳಿ ಅಂಗಡಿಯವ್ರ ಹತ್ರ ಹೋಗಿ. ಬ್ಯಾಲೆನ್ಸ್ ನಮ್ಮ ಹತ್ರ ಇರಲ್ವಲ್ಲ, ಅವ್ರ ಹತ್ರ ಮಿಲಿಗ್ರಾಮ್ ಅವ್ರಿಗೆ ತೂಕ ಮಾಡೋ ಬ್ಯಾಲೆನ್ಸ್ ಇರ್ತದೆ.
ಹ್ಮ್.
ಅದರಲ್ಲಿ ನನ್ನ ಹತ್ರ ಇದ್ದಾವೆ ಒಂದು ಎರಡು ಮೂರು ಗಿಡ ಇದ್ದಾವೆ. ಅದು ಒಂದು one point nought eight one point nought four gram ಬಂತದು.
ಹಾ.
ಮತ್ತು ನಾವು ಕೇರಳದಿಂದ ತಂದ್ರೆ ತಳಿ, ಈ ತಳಿ ಇದರ ಯಾವ ತಳಿ ಅದು ಮೂರು ಮುಕ್ಕಾಲು ಗ್ರಾಮ್ ಬಂತು ಒಂದು ಒಂದು ಕಾಯಿಗೆ ಒಂದು ಪತ್ರೆ.
ಓ, ಒಂದು ಪತ್ರ.
ಹಾಂ, ಪತ್ರೆ ಅದು ಒಂದು ಗ್ರಾಮಲ್ಲಿ ಮೂರು ಮುಕ್ಕಾಲು ಗ್ರಾಮಲ್ಲಿ.
ಓಕೆ ಓಕೆ.
ಸೊ ಒಂದಕ್ಕೆ ಮೂರಷ್ಟು ನಾಲ್ಕರಷ್ಟು ದುಡ್ಡು ಸಿಗ್ತದೆ ನಿಮಗೆ.
ಮೂರು.
ಸೊ ಕೇರಳದಲ್ಲಿ ರೈತರು ಹಾಕ್ಬೇಕಾರೆ ಇದನ್ನು ಭಾಳ ಭಾಳ ಗಮನಿಸ್ತಾರೆ. ಇದನ್ನ ಪತ್ರೆ ಪತ್ರೆ ತೂಕ ಬರೋದನ್ನೇ ಹಾಕೋದವರು. ಹಾಗಾಗಿ ನಾವು ಈಗ ನಮ್ಮ ಫ್ರೆಂಡ್ ಒಬ್ಬರು ಈಗ ಒಂದು ಎರಡು ಮೂರು ವರ್ಷದಲ್ಲಿ ತರಿಸಿದ್ರು ಒಂದು ಸರಿ. ಅವ್ರಿಗೆ ನಾನು ಹೇಳಿದೆ ಇದೆಲ್ಲ ಫ್ಯಾಕ್ಟ್ ಹೇಳೋದಕ್ಕೆ ಅವರು ಕೇರಳ ಉದ್ದ ತಿರುಗಿಸಿ ಅವರೊಂದು ಲೋಡು ಜಾಯಿಕಾಯಿ ತರಿಸಿದ್ರು ಅವರು.
ಹ್ಮ್.
ರೈತರ ತ ಕಸಿ ಕಟ್ಟಿಸಿ ಮಾಡಿಸಿ ಜಾಯಿಕಾಯಿ ಗಿಡಕ್ಕೇ ಕಸಿ ಮಾಡಿಸಿ ಒಂದಷ್ಟು ತರಿಸಿದ್ರು. ಅಲ್ಲೇ ಒಂದು ಸಾವಿರ ರೂಪಾಯಿ ಗಿಡ ಒಂದು ರೈತ ಕೊಟ್ಟಿದ್ದದು.
ಒಂದ್ ಗಿಡಕ್ಕೆ ಎಷ್ಟು?
ಒಂದು ಗಿಡಕ್ಕೆ ಒಂದು ಸಾವಿರ.
ಒಂದ್ ಸಾವಿರ. ಹಾ
ಒಂದು ಸಾವಿರ ಜಾಯಿಕಾಯಿ ಗಿಡಕ್ಕೆ ಮಾಡ್ತಾನೆ ಅವನೇ ಮಾಡ್ತಾನೆ ಅಂತಂದರೆ ಜಾಯಿಕಾಯಿ ಗಿಡ ನಾಲ್ಕು ವರ್ಷ ಬೆಳಿಬೇಕದು.
ಹಾ. ಹೌದು.
ಬೆಳೆದ ಮೇಲೆ ಕೆಳಗಡೆ ಒಂದು ಎರಡು ಚೂಪ ಅಂದ್ಬಿಟ್ಬಿಟ್ಟು ಮೇಲ್ಗಡೆಗೆ ಬಿಡು ಗ್ರಾಫ್ಟಿಂಗ್ ಮಾಡ್ತಾನೆ ಅವನು.
ಹಾ.
ಅದು ಯಾವ ಗಿಡನಾರು ಆಗ್ಬೋದು, ಮೇಲ್ ಪ್ಲ್ಯಾಂಟಾರು ಆಗ್ಬೋದು, ಫಿಮೇಲ್ ಪ್ಲ್ಯಾಂಟಾರು ಆಗ್ಬೋದು, ಪೇರೆಂಟ್ ಗಿಡ.
ಪೇರೆಂಟ್ ಗಿಡ ಕೆಳಗಡೆದು.
ಹಾಂ, ಆ ಬಡ್ ಗ್ರಾಫ್ಟಿಂಗ್ ಮಾಡೋದು ಮಾತ್ರ ಒಳ್ಳೆ ತಳಿ ಸೆಲೆಕ್ಟ್ ಮಾಡ್ಕೊಂಡು ಹಾಕಿರ್ತಾನೆ ಅದು.
ಹಾ ಹಾ.
ಸೊ ಯಾವ ಗಿಡ ಆದರೂ ತುಂಬ ಚೆನ್ನಾಗಿ ಬರ್ತದೆ. ಅದು ಒಂದು ಗಿಡ ನಮ್ಮ ತೋಟದಲ್ಲಿ ಇದೆ, ಬೇಕಾದ್ರೆ ತೋರಿಸ್ತೀನಿ. ಅದು ಇದೆ ಇದೆ ಅದೊಂದು ಈಗ ಹಾಕಿ ಒಂದು ವರ್ಷ ಆಯ್ತು ಈಗ.
ಇದೆಯಾ? ಬನ್ನಿ ನೋಡೋಣ ಎಲ್ಲಿದೆ ಅಂತ. ಹಾ.
ಅಲ್ಲಿ ನಾವು ತಂದೆ ಗಿಡ ಒಂದು ವರ್ಷ ಒಂದು ವರ್ಷ ಮನೇಲಿತ್ತು.
ಹ್ಮ್.
ಹೆಚ್ಚು ಕಡಿಮೆ ನಾವು ಮೂರನೇ ವರ್ಷ ಅಥವಾ ನಾಲ್ಕನೇ ವರ್ಷ ಒಂದಷ್ಟು ಬಿಟ್ಟಿದ್ದೆ, ಒಂದು ಎಂಟು ಗಿಡ ಈಗ ಏಳೆಂಟು ಕಾಯಿ ಬಿಟ್ಟಿದೆ.
ಬನ್ನಿ ಗೌಡ್ರೆ, ನೋಡೋಣ ಹೆಂಗಿದೆ ಅಂತ ಗಿಡ. ಸೊ ಇದೇ ನೀವ್ ಹೇಳಿದ್ದು ಕೇರಳ ಇಂದ ತರಿಸಿದ್ದು.
ಹಾಂ ಹಾಂ ಕೇರಳದಿಂದ ತರಿಸಿದ್ದು.
ಹಾ.
ಇದು ಜೋಸೆಫ್ ಪುತಲಿ ಅಂದ್ಬಿಟ್ಟು ಒಂದು ವೆರೈಟಿ ಇದು.
ಹಾ, ಇದೊಂದು ಸ್ವಲ್ಪ ತಳಿನೇ ಒಂಥರ ಬೇರೆ ತರ ಇದೆ ಅಲ್ಲ ಗೌಡ್ರ?
ಹಾಂ, ಬೇರೆ ಥರ ಇದೆ.
ಹಾ, ಇದು ಗುಂಡಕ್ಕಿಲ್ಲ, ಒಳ್ಳೆ ಒಂಥರ ಬಲ್ಬ್ ತರ ಇದೆ.
ಹಾಂ, ಗುಂಡು ಗುಂಡ್ಕಿಲ್ಲ, ಗುಂಡ್ಕಿರೋದು ಬೇರೆ, ಗುಂಡ್ಕಿರೋದು ಕಥಕ್ಕಳಿ ಅಂದ್ಬಿಟ್ಟು, ಇದು ಜೋಸೆಫ್ ಪುತಲಿ ಅಂದ್ಬಿಟ್ಟು.
ಹಾ, ಇದು ಜೋಸಫ್ ಪುತಲಿ ಅಂತ.
ಹಾಂ,
ಇದು ನಾಲ್ಕು ವರ್ಷದ ಗಿಡ.
ಇದು ನಾಲ್ಕು ವರ್ಷದ ಗಿಡ ಅಲ್ಲ ಇದು.
ಹಾ,
ನೋಡಿ, ಇದು ಇದು ಬಡ್ ಗ್ರಾಫ್ಟಿಂಗ್ ಲೆಕ್ಕ ಇದು. ನೋಡಿ, ಇಲ್ಲಿ ಗ್ರಾಫ್ಟಿಂಗ್ ಮಾಡಿದ್ದಾರೆ, ಇಲ್ಲಿ ಗ್ರಾಫ್ಟಿಂಗ್ ಮಾಡಿದ್ದಾರೆ ಇಲ್ಲಿ.
ಓಕೆ, ಇಲ್ಲಿ ಗ್ರಾಫ್ಟ್ ಮಾಡಿದ್ದಾರೆ. ಹೌದು. ಹಾ ಹಾ
ಅವ್ರೇನು ಮಾಡ್ತಾರೆ ಅಂತಂದರೆ, ಈ ಗಿಡ ನೋಡಿ, ಇದು ಇದು ಮೇಲ್ ಬೇರೆ ಹಾಕಿ ಹಾಕಿ ಮೇಲ್ ಬೇಕಾದ್ರೂ ಆಗಿರ್ಬೋದು, ಫೀಮೇಲ್ ಬೇಕಾದ್ರೂ ಆಗಿರ್ಬೋದು.
ಹಾ, ಫೀಮೇಲ್ ಬೇಕಾರ. ಹಾ
ಆ ಥರ ಈ ಗಿಡ ನಾಲ್ಕು ವರ್ಷ ಆದಮೇಲೆ ಇಲ್ಲಿ ಬ ಗ್ರಾಫ್ಟಿಂಗ್ ಮಾಡಿರೋದು ಇಲ್ಲಿ.
ಹಾ ಹಾ ಓ, ಈ ಗಿಡಕ್ಕೆ ಅಂದ್ರೆ ಕೆಳಗಡೆ ಗಿಡಕ್ಕೆ ನಾಲ್ಕು ವರ್ಷ ಆದ್ಮೇಲೆ.
ಆ ಕೆಳಗಡೆದು ನಾಲ್ಕು ವರ್ಷ ಆದಮೇಲೆ ಗ್ರಾಫ್ಟಿಂಗ್ ಮಾಡಿರ್ತಾರೆ ಇಲ್ಲಿ.
ಹಾ,
ಈ ಗ್ರಾಫ್ಟಿಂಗ್ ಮಾಡಿ ಆದಮೇಲೆ ಒಂದು ವರ್ಷ ಆದಮೇಲೆ ನಾವು ತಂದಿರೋದು.
ಓ, ಅದಾದ್ಮೇಲೆ ಒಂದ್ ವರ್ಷ.
ಅಂದರೆ ನಮ್ಮಲ್ಲಿ ಬರ್ಬೇಕಾದ್ರೆ ಐದು ವರ್ಷ ಆಗಿರ್ತದೆ ಅಲ್ಲಿ.
ಹಾ,
ಐದು ವರ್ಷ ಆದಮೇಲೆ ಅದು ಎರಡನೇ ನೆಟ್ಟ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಈಲ್ಡ್ ಶುರು ಆಗ್ಬಿಡ್ತದೆ ಅದು.
ಕಾಯಿ ಬಿಡಕ್ ಸ್ಟಾರ್ಟ್ ಆಗ್ಬಿಡ್ತದೆ.
ಹಾಂ, ಇದು ನಾನು ಹಾಕಿ ಒಂದು ವರ್ಷದ ಮೇಲೆ ಆಯ್ತು ಈಗ.
ಹಾ ಹಾ
ಈಗ ಮಳೆಗಾಲ ಬಂದರೆ ಎರಡು ವರ್ಷ ಆಗ್ತದೆ ಅದು ಹಾಕಿದೆ.
ಹಾ,
ಈಗ ನಮಗೆ ಜೂನ್ ಜುಲೈ ಬಂದ್ಬಿಟ್ಟು ಎರಡು ವರ್ಷ ಆಗ್ತದೆ ನೋಡಿ, ಕಾಯ್ಬಿಟ್ಟದು ಈಗಾಗಲೇ.
ಹೌದು. ಇದಕ್ಕೆ ಎಷ್ಟು ಕೊಟ್ಟಿದ್ರಿ ಗೌಡ್ರ ನೀವು? ಸಾವಿರ ರೂಪಾಯಾ?
ಸಾವಿರದ ಅದು ನಮ್ಮ ಫ್ರೆಂಡ್ ಯಾರೋ ನಮ್ಮ ಫ್ರೀಯಾಗಿ ಕೊಟ್ಟಿದ್ದು.
ಹಾ,
ನಾನು ಅವ್ರ ತೋಟಕ್ಕೆ ಗೈಡ್ ಮಾಡ್ತಾ ಇರ್ತೀನಿ.
ಓ, ಓಕೆ, ಹೌದು.
ಭಾಳಷ್ಟು ಜನ ರೈತರಿಗೆ ಗೈಡ್ ತೊಗೊಳ್ತಾ ಇರ್ತಾರೆ.
ಹಾ,
ಅವ್ರು ನನಗೆ ಫ್ರೀಯಾಗಿ ಕೊಟ್ಟಿದ್ರು ಒಂದು ನಾಲ್ಕು ಗಿಡ.
ಇಲ್ಲ ಅಂದ್ರೆ ಎಷ್ಟಾಗ್ತದೆ ಇದು ಒಂದ್ ಗಿಡ?
ಹಾಂ, ಒಂದು ಒಂದು ಕಾಲು ಸಾವಿರ ಆವಾಗ, ಇವಾಗ ಇನ್ನೂ ಜಾಸ್ತಿ ಆಗ್ಬೋದು.
ಒಂದ್ ಗಿಡ ಅವಾಗ. ಹಾ ಹಾ. ಸೊ ಇದ್ರಲ್ಲಿ ಈಗ ಆಲ್ರೆಡಿ ಒಂದು ಒಂದು ಐದಾರು ಕಾಯಿಗಳಿವೆ.
ಹಾಂ, ಎಂಟು ಕಾಯಿ ಇದೆ ಇತ್ತು, ಒಂದು ಎಂಟು ಹತ್ತು ಕಾಯಿ ಇತ್ತು, ಉದುರೋಗಿದೆ ಡಿಸೀಸ್ಗೆಲ್ಲ.
ಹಾ ಹಾ ಹಾ, ಹೌದು. ಗೌಡ್ರೆ, ಇದ್ರಲ್ಲಿ ಏನಾದ್ರು ರೋಗಗಳು ಬರ್ತದ ಜಾಕಾಯಲ್ಲೂ?
ಹಾಂ ಹಾಂ,
ನಿಮ್ಗೆ ಜಾಕಾಯಲ್ಲಿ ಏನಾದ್ರು ರೋಗಗಳು ಬರ್ತದ?
ಅದು ರೋಗ ಕಡಿಮೆ, ಭಾಳ ಕಡಿಮೆ.
ಕಮ್ಮಿ.
ನನ್ನ ನೋಟಿಸಿಗೆ ನಾನು ಹಾಕಿದ್ದು ಗಿಡಗಳಲ್ಲಿ ಒಂದು ರೋಗ ಏನಿಲ್ಲ. ನಾವು ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀವಲ್ಲ, ನಾವು ನೈಸರ್ಗಿಕ ಕೃಷಿ ಮಾಡ್ಬೇಕಾದ್ರೆ ನಮ್ಮ ಬೇಸಿಕ್ ಪ್ರಿನ್ಸಿಪಲ್ಲೇ ಇದು.
ಹೌದು.
ನಮ್ಮದು ಗುರಿ self fertilisation, self disease control ಅಂತ. ಸೊ ಡಿಸೀಸನ್ನು ಕೂಡ ತಾನೇ ಕಂಟ್ರೋಲ್ ಮಾಡ್ಕೊಳ್ತಾ ಹೋಗ್ಬೇಕು. ನಾವು ಇದುವರೆಗೂ ಯಾವುದೇ ಪೆಸ್ಟಿಸೈಡ್ಸ್ ಆಗಲಿ ರೋಗ ನಿಯಂತ್ರಣ ಕ್ರಮನೇ ನಾವು ತೊಗೊಂಡಿಲ್ಲ. ಆರ್ಗ್ಯಾನಿಕ್ ಪೆಸ್ಟಿಸೈಡ್ಸ್ ಆಗಲಿ ಇನ್ಆರ್ಗ್ಯಾನಿಕ್ ಪೆಸ್ಟಿಸೈಡ್ಸ್ ಆಗಲಿ ಯಾವುದೂ ಹೊಡೆದಿಲ್ಲ ನಾವೀಗ. ಪೆಸ್ಟಿಸೈಡ್ಸೇ ಹಾಕೋದಲ್ಲ, ನಾವು ಉಪಯೋಗಿಸ್ತಾ ಇಲ್ಲ. ಸೊ ತಾನೇ ತಾನೇ ಕಂಟ್ರೋಲ್ ಆಗ್ತಾ ಹೋಗ್ತದೆ ಅದು. ಸೊ ಸೆಲ್ಫ್ ಡಿಸೀಸ್ ಕಂಟ್ರೋಲ್ಗೆ ಅಂತಂದರೆ ತೋಟದಲ್ಲಿ ಎಷ್ಟು ಸಸ್ಯ ವೈವಿಧ್ಯತೆ ಜಾಸ್ತಿ ಮಾಡ್ತೀವಿ ಅಷ್ಟು ಎಫೆಕ್ಟಿವ್ ಆಗಿ ಸೆಲ್ಫ್ ಡಿಸೀಸ್ ಕಂಟ್ರೋಲ್ ಆಗ್ತಾ ಇರ್ತದೆ ಅದು.
ಓಕೆ, ವೈವಿಧ್ಯತೆ ಜಾಸ್ತಿ ಆದಷ್ಟು ಒಳ್ಳೇದು.
ಹಾಂ, ಎಷ್ಟು ಸಸ್ಯಗಳ ವೈವಿಧ್ಯತೆ ಜಾಸ್ತಿ ಆದಷ್ಟು ನಿಮ್ಮ ಡಿಸೀಸ್ ಕಂಟ್ರೋಲ್ ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರ್ತದೆ ಅದು.
ಹ್ಮ್ ಹ್ಮ್ ಹ್ಮ್.
ಇದುವರೆಗೆ ನಮ್ಮ ಹಾಕಿದ ಬೆಳೆಗಳಲ್ಲಿ ಯಾವುದೋ ಅಂಥ ಹೇಳ್ಕೊಳ್ಳೋಂಥ ಡಿಸೀಸಸ್ ಇದುವರೆಗೂ ಬಂದಿಲ್ಲ.
ಇಲ್ಲ. ಓಕೆ ಗೌಡ್ರ, ಮತ್ತೆ ಇದಕ್ಕೆ ನೀರು ಹೆಂಗ್ ಕೊಡ್ಬೇಕು ಜಾಕಾಯಿಗೆ?
ನೀರದೇ ನಾವು ಅದು ನೀವು ಅಡಿಕೆಗೆ ಎಷ್ಟು ಕೊಡ್ತಾರೋ ಅಷ್ಟಿದ್ರೆ ಸಾಕು.
ಅಷ್ಟೇ ಅಂತ ಹೆಚ್ಚಿಗೆ ನೀರ್ ಬೇಕಾ ಇವಕ್ಕೆ ಜಾಕಾಯಿಗೆ?
ಇಲ್ಲ, ನೀರಂದರೆ ಬೇಸಿಗೆನಲ್ಲಿ, ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಸಾಕಾಗ್ತದೆ.
ಹಾ ಹಾ, ಮಳೆಗಾಲದಲ್ಲಿ ನೀರೇ ಕೊಡಲ್ಲ.
ಬೇಸಿಗೆನಲ್ಲಿ ನಿಮಗೆ January, February, March, April, May ಅಷ್ಟು ತಿಂಗಳು ಸ್ವಲ್ಪ ನೀರು ಬೇಕಾಗ್ತದೆ.
ಓಕೆ, ಬರೀ ಐದ್ ತಿಂಗಳು ನಾವು ಕೃತಕವಾಗಿ ನೀರ್ ಕೊಟ್ರೆ ಸಾಕು.
ಹಾಂ, ಸಾಕು ಸಾಕು.
ಇನ್ ಮಿಕ್ಕಿದ ಅದು ಮಳೆ ಆ ನೀರೆಲ್ಲ ಬೆಳ್ಕೊಂತದೆ.
ಬಾಕಿ ಮಳೆದಕ್ಕೆ ಬೆಳೀತದೆ ಖಂಡಿತ.
ಹಾ, ಎರಡು ತಳಿ ಇದೆ ಅಂದ್ರೆ ಯಾವ್ಯಾವ ಇನ್ನೊಂದ್ಸತಿ ಹೇಳಿ ಗೌಡ್ರು?
ತಳಿಯಲ್ಲ ಅಂತಲ್ಲ, ಎರಡು ಭಾಗ ಮಾಡಿದ್ದಾರೆ.
ಹಾ.
ಎಲ್ಲ ತಳಿಗಳನ್ನು ಒಂದು ಇಪ್ಪತ್ತೈದು ತಳಿ ಬೇರೆ ಸಪ್ರೇಟಾಗಿ ಆಯ್ಕೊಂಡಿದ್ದಾರೆ ಅವರು.
ಹ್ಮ್.
ಅವ್ರ ಹೆಸರಿಗೆ ಹೆಸರು ಏನು ಕೊಟ್ಟಿಲ್ಲ, ಅವ್ರು ಕೊಟ್ಟಿಲ್ಲ.
ಯಾರು? ಕೇರಳ ಹಾರ್ಟಿಕಲ್ಚರ್ ಅವರು.
ಅದರಲ್ಲಿ ಹಾಂ ಹಾಂ ಹಾರ್ಟಿಕಲ್ಚರ್ನವರು ಅದೆಲ್ಲ ಅರ್ಧ ಪ್ಲೈನ್ ರೇಂಜು, ಇನ್ನೊಂದು ಅರ್ಧ ಮೌಂಟೇನ್ ರೇಂಜ್ ಅಂತ ಮಾಡ್ಕೊಂಡಿದ್ದಾರೆ.
ಹ್ಮ್.
ನಾವು ಇಲ್ಲಿ ಹಾಕಿರೋ ತಳಿಗಳಲ್ಲೇ ಪ್ಲೈನ್ ರೇಂಜ್ ಅಂತ ತರಿಸಿ ಹಾಕಿರೋದವನು ಅವನೇ. ಅವನೊಂದು ಜೋಸೆಫ್ ಅಂದ್ಬಿಟ್ಟು ಕ್ರಿಶ್ಚಿಯನ್ ಅವನು, ಅವ್ರ ಹತ್ರ ಒಂದು ನಾನ್ನೂರು ಗಿಡ ಇದಿದೆ, ಎಂಥದ್ದು ಜಾಯಿಕಾಯಿ ಗಿಡಗಳು. ಅವನದೇ ತೋಟದಲ್ಲಿ ಇವರು ನೋಟಿಫೈ ಮಾಡಿರ್ತಕ್ಕಂಥ ತಳಿನ ಪುತಲಿ ಅಂದ್ಬಿಟ್ಟು ಒಂದು ಈ ಥರ ಒಂದು ದುಂದುಕ್ಕೆ ದಪ್ಪ ಬರ್ತದೆ, ದಪ್ಪ ಬರ್ತದೆ ಅದು.
ಬುಲೆಟ್ ತರ ಇದ್ದಿದ್ದು, ಬುಲೆಟ್. ಹಾ, ಬಲ್ಪ್.
ಅದನ್ನು ಅವನ ತೋಟದಲ್ಲಿ ಇದ್ದಾವೆ ಅದನ್ನು ಅದನ್ನು ಕಸಿ ಮಾಡಿ ಕೊಟ್ಟಿದ್ದ ಗಿಡಗಳು ಗಿಡಗಳಿದ್ದು.
ಹ್ಮ್ ಹ್ಮ್
ಅದಕ್ಕೆ ಅವನು ಅವನೇ ಹೆಸರು ಕೊಟ್ಕೊಂಡವನು, ಜೋಸೆಫ್ ಅಂತ ಅವನು ಅವನ ಹೆಸರು ಜೋಸೆಫ್ ಪುತ್ಲಿ ಅಂದ್ಬಿಟ್ಟು ಹೆಸರು ಕೊಟ್ಕೊಂಡವನು.
ಹ್ಮ್. ಜೋಸಫ್ ಪುತ್ಲಿ ಅಂತ. ಸೊ ಇದ್ರ ಹೆಸರು ಜೋಸಫ್ ಪುತ್ಲಿ ಅಂತ.
ಅವ್ನು ಜೋಸೆಫ್ ಪುತ್ಲಿ ಅಂತ ಅಂದ್ಕೊಂಡು ಕೊಟ್ಟಿದ್ದಾನೆ ಅವನು.
ಹ್ಮ್ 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 ಬಟ್ ಇಲ್ಲಿ ನಮ್ ಕರ್ನಾಟಕದಲ್ಲಿ ಅಷ್ಟೊಂದು ಜಾಕಾಯಿಗೆ ಹಾರ್ಟಿಕಲ್ಚರ್ ಇಂದ ಪುಷ್ ಇಲ್ಲ ಅಲ್ಲ ಗೌಡ್ರ?
ಅದೇ ನನಗೆ ಅಷ್ಟು ಐಡಿಯಾ ಇಲ್ಲ.
ಹಾ.
ಅಂತೂ ಇಲ್ಲೆಲ್ಲ ಬೀಜದ ಗಿಡಗಳು ಸಿಗುತ್ತವೆ, ಸಿರ್ಸಿ ಸಿದ್ದಾಪುರ ಅಂತ ಕಡೆಲ್ಲ ಬೀಜದ ಗಿಡಗಳು ಸಿಗ್ತವೆ.
ಹಾ ಹಾ.
ಬಟ್ ಅವರು ಬೀಜದ ಗಿಡ ಅಂದರೆ ಇಲ್ಲೇ ತಂದು ನೋಡಿ ಒಂದು ಗ್ರಾಮ್ ಎಲ್ಲ ಬರ್ತದೆ ಇದಕ್ಕೆ ಪತ್ರೆ, ಈ ಥರ ಸಮಸ್ಯೆ ಆಗ್ತದೆ.
ಹೌದು.
ನೀವು ಬೀಜದ ಗಿಡ ತಂದು ಹಾಕಬೇಕು ಅಂತಂದರೆ ರೈತನ ತೋಟಕ್ಕೆ ಹೋಗಿ ಎಷ್ಟು ಗ್ರಾಮ್ ಬರ್ತದೆ ಕಣ್ಣಾರೆ ನೋಡಿ ಅವನ ಹತ್ರ ಗಿಡಗಳು ಮಾಡಿಸಿ ತರೋದು ಒಳ್ಳೆಯದು.
ಒಳ್ಳೇದು.
ನೀವು ಎಲ್ಲೋ ನರ್ಸರಿನಲ್ಲಿ ನಂಬೋಂಗಿಲ್ಲ, ಅದು ನರ್ಸರಿನಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ.
ಹೌದು.
ನೀವು ಅದು ನೀವು ಗ್ಯಾರಂಟಿ ಇದ್ದರೆ ತಂದು ಹಾಕ್ಬೋದು.
ಹ್ಮ್.
ನೀವು ಗ್ಯಾರಂಟಿ ಬೇಕೇ ಬೇಕು ಅಂದರೆ ಬೆಳೆತಿರ್ತಕ್ಕಂಥ ತಾಯಿ ಗಿಡ ನೋಡಿ ಅದ್ರ ಬೀಜನೇ ಮಾಡಿಸಿ ಅಥವಾ ಮಾಡಿರೋದನ್ನ ಕನ್ಫರ್ಮ್ ಮಾಡಿಕೊಂಡು ತಂದು ಹಾಕೋದು ಒಳ್ಳೆಯದು ಬೀಜದ ಗಿಡ ಆದರೆ.
ಒಳ್ಳೇದು. ಹೌದು ಹೌದು.
ಕಸಿ ಗಿಡ ಆದ್ರೂ ಕೂಡ ನೀವು ಸಾಯನ ಯಾವ ಗಿಡದ್ದು ನೋಡಿಕೊಂಡು ತರಿಸಿ ಹಾಕಿ ಇಲ್ಲೂ ಮಾಡ್ತಾರೆ ನಮ್ಮಲ್ಲಿ.
ಹ್ಮ್.
ನಮ್ಮಲ್ಲಿ ಈ ರೀತಿ ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಮೇಲ್ಗಡೆ ತುದಿಗೆ ಮಾಡಿದ್ದಾರೆ, ಕೆಳಗಡೆ ಎರಡು ಚೂಪಾನ್ ಬಿಟ್ಟಿದ್ದಾರೆ.
ಹೌದು. ಹಾ.
ಕೌಲು ಹಳೇದು ಚೂಪಾನ್ ಇನ್ನೂ ಗೆರೆಗಳಿದ್ದಾವೆ ಒಂದು ಚೂಪ ಅನ್ನೋದು. ಅಲ್ಲಿ ಆ ರೀತಿ ಮಾಡಲ್ಲ, ಇಲ್ಲೆಲ್ಲ ಬಹುಶಃ ಎಲ್ಲ ರಾಮಪತ್ರೆಗೆ ಮಾಡ್ತಾರೆ, ಕೆಳಗಡೆನೇ ಮಾಡಿಬಿಡ್ತಾರೆ. ಬಡ್ ಗ್ರಾಫ್ಟಿಂಗ್ ಮಾಡ್ತಾರೆ, ಇಲ್ಲೂ ಬರ್ತವೆ, ಅವನು ಬರ್ತವೆ. ಬಟ್ ಪತ್ರೆ ಎಷ್ಟು ಬರ್ತದೋ ಇಲ್ಡು ಹೆಂಗೆ ಬರ್ತದೋ ಗೊತ್ತಿಲ್ಲ, ಅದು ಪತ್ರೆ ಗಾತ್ರ ಅಲ್ಲ.
ಗೊತ್ತಲ್ಲ. ಹೌದು.
ಇದೆಲ್ಲ ಒಂದು ನೂರೈವತ್ತು ಗ್ರಾಮ್ಗೆ ನೂರೈವತ್ತು ಕಾಯಿ ಇನ್ನೂರು ಕಾಯಿ ಒಳಗಡೆ ಒಂದು ಗ್ರ ಒಂದು ಕೆ ಜಿ ಬಂದುಬಿಡ್ತಾಯಿದ್ದು.
ಬರ್ತದೆ. ಹೌದು.
ಅದು ಸ್ವಲ್ಪ ಸಣ್ಣ ಇರ್ತದೆ.
ಹ್ಮ್.
ಅದು ಒಂದು ಇನ್ನೂರೈವತ್ತು, ಮುನ್ನೂರು, ನಾನ್ನೂರು ಹಿಂಗೆಲ್ಲ ಹಾಕ್ಬೇಕಾಗ್ತದೆ ಕಾಯಿನ ಒಂದು ಒಂದು ಕೆ ಒಂದು ಕೆ ಜಿಗೆ.
ನಾನ್ನೂರು ಕಾಯಿ ಹಾಕಿದ್ರೆ ಒಂದ್ ಕೆ ಜಿ ಬರ್ತದೆ.
ಬಟ್ ಇದು ಇನ್ನೂರಕ್ಕೆಲ್ಲ ಬಂದು ನೂರೈವತ್ತು ಇನ್ನೂರಕ್ಕೆಲ್ಲ ಒಂದು ಕೆ ಜಿ ಬಂದುಬಿಡ್ತೈತೆ.
ಓಕೆ, ಸೊ ನಾವೀಗ ಒಂದ್ ಸಾವಿರ ಒಂದು ಕಾಲು ಸಾವಿರ ಕೊಡೋದು ಲಾಸ್ ಆಗಲ್ಲ.
ಲಾಸ್ ಆಗೋದಲ್ಲ, ಖಂಡಿತ ಲಾಸ್ ಹಾಕಿಲ್ಲ.
ಹಾ, ಹೌದು
ಬಟ್ ಅದೇ ಹೇಳ್ದಲ್ಲ, ನೀವು ಬೆಳೆದು ವಯಸ್ಸಾಗೋವರೆಗೆ ನೀವು ಕಾಯ್ಬೇಕು. ನೀವು ಅಲ್ಲಿವರೆಗೆ ತಾಳ್ಮೆ ಶಕ್ತಿ ಇದ್ದರೆ ಮಾತ್ರ ಜಾಯ್ಕಾಯಿನ ಕಮರ್ಷಿಯಲೇ ಮಾಡ್ಬೋದು.
ಹೌದು. ಹ್ಮ್.
ಮತ್ತು ಇನ್ನೊಂದೇನಂತ ಅಂತಂದರೆ, ಇದ್ರಲ್ಲಿ ಆಯಸ್ಸು ಇರ್ತದಲ್ಲ, ಇದ್ರ ಲೈಫ್ ಲೈಫ್ ಸ್ಪ್ಯಾನ್ ಇರ್ತದಲ್ಲ, ಜಾಯ್ಕಾಯ್ದು ನಾಲ್ಕು ಅಥವಾ ಐದು ತೆಂಗಿನ ಮರದ ಆಯಸ್ಸು ಇದು ಒಂದೇ ಗಿಡಕ್ಕೆ ಇರ್ತದೆ ಅಂತ ಹೇಳ್ತಾರೆ.
ಓ, ಹತ್ತತ್ರ ಅಷ್ಟು ವರ್ಷ ಬ ಬದುಕ್ತದೆ.
ಹಾಂ, ಅಷ್ಟು ವರ್ಷ ಬರ್ತದೆ. ಮತ್ತು ಐದರಿಂದ ಆರು ಅಡಿಕೆ ಮರದ ಆಯಸ್ಸು ಇದು ಒಂದಕ್ಕೆ ಇರ್ತದೆ.
ಹಾ ಹಾ.
ಸೊ ನಮ್ಮ ಕರ್ನಾಟಕದಲ್ಲಿ ಬೆಳೆಯೋದು ಅಡಿಕೆ ಮರದಲ್ಲಿ ಇಂಟರ್ ಕ್ರಾಪ್ ಆಗಿ ಜಾಯ್ಕಾಯಿ ಬೆಳೆಯೋದಿಲ್ಲ.
ಹೌದು,
ಸೊ ಅಡಿಕೆ ಮರದೊಳಗಡೆ ಜಾಯ್ಕಾಯಿ ತುಂಬ ಚೆನ್ನಾಗಿ ಬರ್ತದೆ ನಮಗೆ. ನಮ್ಮ ಬಾ ಇಲ್ಲೆಲ್ಲ ನಮ್ಮ ಮಲೆನಾಡು ಭಾಗದಲ್ಲೆಲ್ಲನೂ ಎಲ್ಲ ಅಡಿಕೆ ಮರದೊಳಗಡೆ ಇಂಟರ್ ಕ್ರಾಪ್ ಆಗಿ ಜಾಯ್ಕಾಯಿ ಹಾಕೋದು ಸರ್.
ಜಾಕಾಯಿ ಹಾಕ್ತಾರೆ.
ಮೈನ್ ಕ್ರಾಪ್ ಆಗಿ ಎಲ್ಲೂ ಬೆಳೆದಿಲ್ಲ ನಮ್ಮ ಕರ್ನಾಟಕದಲ್ಲಿ ಅನ್ನಿಸ್ತದೆ.
ಹ್ಮ್.
ಬಟ್ ಕೇರಳ ಆ ಕಡೆ ಬೆಳೀತಾರೆ ಅದು. ಕೇರಳದಲ್ಲಿ ಕಾಡು ಪ್ರದೇಶ ತಾನೆ, ಹವಾಗುಣ ತಂಪಾಗಿದೆ, ಮಳೆನೂ ಚೆನ್ನಾಗಿರ್ತದೆ.
ಹೌದು.
ಅದಕ್ಕೆ ಅದರೊಳಗಡೆ ಹಾಕ್ಕೊಂಡು ಬೆಳೆದಿದ್ದು ಬೆಳೆದಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್.
ಸೊ ಈ ನಮ್ಮ ಕರ್ನಾಟಕದಲ್ಲಿ ಬಹುಶಃ ಎಲ್ಲ ಅಡಿಕೆ ತೋಟದೊಳಗಡೆ ಇಂಟರ್ ಕ್ರಾಪ್ ಆಗಿ ಮಾಡೋದು ನಿಮಗೆ.
ಜಾಕಾಯಿ ಹೌದು,
ಸೊ ಅಡಿಕೆ ಗಿಡ ಹೋದ್ರೂ ನಿಮ್ಮ ಜಾಯ್ಕಾಯಿ ನಿಂತಿರ್ತದೆ ನಿಮಗೆ.
ನಿಂತಿರ್ತದೆ. ಇದೇನಾ ಗೌಡ್ರೆ ಜಾಯಿಪತ್ರ?
ಇದು ಪತ್ರೆ ಇದೆ, ಜಾಯಪತ್ರೆ.
ಓ, ಇದು ಆ ಜಾಯಿಕಾಯಿ ಮೇಲ್ಗಡೆ ಇರೋದು.
ಹಾಂ, ಜಾಯ್ಕಾಯಿ ಇದ್ರೊಳಗಡೆ ಇದ್ರೊಳಗಡೆ ಜಾಯ್ಕಾಯಿ ಇರ್ತದೆ ಹಿಂಗೆ.
ಹಾ.
ಹ್ಞೂ, ಇದ್ರೊಳಗಡೆ ಜಾಯ್ಕಾಯಿ ಇರ್ತದೆ ಹಿಂಗೆ, ಇದ್ರೊಳಗಡೆ ಕಾಯಿ ಇರ್ತದೆ ಹಿಂಗೆ, ಇದ್ರೊಳಗಡೆ ಇರ್ತದೆ.
ಹ್ಮ್ ಹ್ಮ್.
ಇದೆಲ್ಲ ಮಾಡಿ ವೇಸ್ಟೇಜ್ ತೆಗೆದಿರೋದು ಇದು.
ಇದು ಹಾ,
ಕೆಂಪಗಿರ್ತದೆ, ನೆರಳು ಒಣಗಿಸಿದ್ರೆ ಕೆಂಪಗಿರ್ತದೆ.
ಈ ತರ. ಹಾ ಹಾ.
ಇದು ಈ ರೀತಿ ಈ ರೀತಿ ಈ ಬಣ್ಣ ಬರ್ತದೆ, ಈ ಬಣ್ಣ ಬರ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಜಾಯಿಕಾಯಿ ಕಣಪ್ಪ ಇದು.
ಇದು ಜಾಕಾಯಿ.
ಹಾಂ, ಇದ್ರ ಮೇಲ್ಗಡೆ ಇರೋದು ಇದು.
ಹ್ಞೂ, ಜಾಯ್ಕಾಯಿ
ಆ, ಇಲ್ಲಿದೆ ನೋಡಿ ಒಂದು.
ಹಾಂ, ಆ ಥರ.
ಓ, ಈ ತರ ಇರುತ್ತಾ?
ಹಾಂ, ಈ ಥರ ಇರ್ತದೆ.
ತೆಗಿರಿ ಗೌಡ್ರೆ, ಇದು ಒಳಗಡೆ ನೋಡೋಣ.
ಹ್ಞೂ, ಒಣಗಿಬಿಟ್ಟದು.
ಒಣಗ್ಬಿಟ್ಟದ, ಹೌದು,
ಹಸಿದ್ರಲ್ಲೇ ತೆಗೆದ್ರೆ ಪೂರ ಬರ್ತದೆ ಅದು ಹಂಗೆ.
ಪೂರ್ತಿ ಬರ್ತದೆ. ಸೊ ಇದಕ್ಕೆ ಬೆಲೆ ಜಾಸ್ತಿ.
ಅದು ಬೆಲೆ ಜಾಸ್ತಿ. ಇದು ಮೂರು ಸಾವಿರ.
ಹ್ಮ್, ಒಳ್ಳೆ ಮಸಾಲೆ ಐಟಮ್ ಇದು.
ಹಾಂ, ಮಸಾಲೆ ಮಸಾಲೆ ಗರಂ ಮಸಾಲೆಗೆಲ್ಲ ಹಾಕ್ತಾರೆ.
ಹ್ಮ್, ಗರಂ ಮಸಾಲೆಗೆಲ್ಲ ಇದೇ ಹಾಕೋದು.
ಮಕ್ಳು ಮಕ್ಕಳಿಗೆಲ್ಲ ಮಕ್ಳಿಗೆಲ್ಲ ಇತ್ತೇದು ಹಾಕ್ತಾರೆ.
ಇದು ಮಕ್ಳಿಗೆ ತೇಯ್ದು ಹಾಕೋದು ಅಷ್ಟೇ.
ಹಾಂ, ಅಲ್ಲ, ಇದು ಗರಂ ಮಸಾಲೆಗೂ ಹಾಕ್ತಾರೆ.
ಇದ್ರೊಳಗಡೆ ಮತ್ತೆ ಇನ್ನೊಂದು ಬೀಜ ಅದಲ್ಲ ಗೌಡ್ರ,
ಆಯುರ್ವೇದಿಕ್ ಮೆಡಿಸಿನ್ ಭಾಳ ಉಪಯೋಗಿಸ್ತಾರೆ ಇದು.
ಇದನ್ನ?
ಹ್ಞೂ,
ಓ, ಆಯುರ್ವೇದಿಕ್ ಮೆಡಿಸಿನ್ಗೆ ಇದು ಜಾಯಿಕಾಯಿ ತುಂಬಾ ಉಪಯೋಗಿಸ್ತಾರೆ ಗೌಡ್ರ.
ಹಾಂ, ಜಾಯ್ಕಾಯಿ ಜಾಯ್ಕಾಯಿ ಪತ್
ಇದ್ರೊಳಗೆ ಏನೋ ಹಿಂಗ ಅಳ್ಳಾಡ್ಸಿದ್ರೆ ಸೌಂಡ್ ಅದ.
ಅದನ್ನೇ ಜಾಯ್ಕಾಯಿ.
ಇದು ಒಡೆದು ಮತ್ತೆ ಇದ್ರೊಳಗಡೆ ಇರೋ ಕಾಯಿ.
ಇದ್ರೊಳಗಡೆ ಇದು ಇದು ಹೊಡಿತಾರೆ.
ಹಾ
ಇದು ಹೊಡೆದ್ರೆ ಒಂಥರ ಸಿಪ್ಪೆ ಇರ್ತದೆ, ಹೊಡಿತಿಂತಾರೆ ಇರ್ತವೆ.
ಹಾ, ಒಂದ್ ಒಡೆಯನ ಇರಿ ಗೌಡ್ರ.
ಓ ಓಕೆ ಓಕೆ.
ಇದು ಆ್ಯಕ್ಚುಲಿ ಜಾಯಿಕಾಯಿ.
ಓ, ಇದು ಜಾಕಾಯಿ, ಇದು ಅದ್ರ ಮೇಲ್ಗಡೆ ಇರೋ ಶೆಲ್ಲು, ಇದ್ರ ಮೇಲ್ಗಡೆ ಮತ್ತಿದು ಈ ತರ ಒಂದ್ ಇರ್ತದೆ.
ಹ್ಞೂ ಸಿಪ್ಪೆ. ಮತ್ತಿದು ಅದ್ರ ಮೇಲ್ಗಡೆ ಸಿಪ್ಪೆ.
ಓ ಸಿಪ್ಪೆ. ಸೊ ಇದು ಜಾಯಿ ಪತ್ರೆ, ಇದು ಜಾಕಾಯಿ, ಅದ್ರೊಳಗಡೆ ಇದೊಂದು.
ಹಾಂ ಹಾಂ ಜಾಯಿಪತ್ರೆ. ಹಾಂ ಇದು.
ಓ ಸಖತ್ತು ಗೌಡ್ರೆ. ಸೊ ಇದು ಆರ್ನೂರು ರೂಪಾಯಿ ಕೆಜಿ,
ಹಾಂ ಆ್ಯಕ್ಚುಲಾಗಿ ಇದು ಜಾಯಿ.
ಇದು ಮೂರ್ ಸಾವಿರ ರೂಪಾಯಿ ಕೆಜಿ.
ಹಾಂ ಮೂರು ಸಾವಿರ ರೂಪಾಯಿ.
ಓ, ಇದನ್ನೇ ನೀವ್ ಹೇಳಿದ್ದು ಪತ್ರೆ ಅಂತ.
ಹಾಂ ಪತ್ರೆ ಪತ್ರೆ ಒಂದು ಗ್ರಾಮ್ ಬರ್ತದೆ. ನಾವು ಈ ನಾಟಿ ರತ್ತಳಿ ಹಾಕಿದ್ನಲ್ಲಿ ಒಂದು ಗ್ರಾಮ್ ಚಿಲ್ಲರೆ.
ಹಾ. ಓ
ಇದೊಂದು ಪತ್ರೆ ನಾಲ್ಕು ಗ್ರಾಮು, ಮೂರು ಗ್ರಾಮು, ಮೂರು ಮುಕ್ಕಾಲು ಗ್ರಾಮ್ ಬರ್ತದೆ.
ಮೂರ್ ಮುಕ್ಕಾಲ್ ನಾಲ್ಕು ಗ್ರಾಮ್ ಬರ್ತದೆ. ಇದನ್ನ ತೆಗೆದ್ಬಿಟ್ಟು ನೀವ್ ಹಂಗೆ ಮನೆ ಮಾಡಿ ಮೇಲೆ ಒಣಗಾಕ್ತೀರಾ?
ಹ್ಞೂ
ಹಾ, ಮಾಡಿ ಮೇಲೆ. ಸೂಪರ್ ಗೌಡ್ರೆ, ಚೆನ್ನಾಗಿತ್ತು. ತುಂಬಾ thanks ಗೌಡ್ರೆ, ನೀವು ಇಷ್ಟೆಲ್ಲ ಶ್ರಮ ಕೊಟ್ಟಿದ್ದಕ್ಕೆ. ನಿಮ್ಗೆ ಇಷ್ಟೊಂದೆಲ್ಲ ಕಷ್ಟ ಬಿದ್ದು ನೀವು ಪಾಪ ಹಳೇದೆಲ್ಲ ಹುಡುಕಿ ತೋರ್ಸಿದಕ್ಕೆ. ಯಾಕಂದ್ರೆ ಇವೆಲ್ಲ ತೋರ್ಸ್ಲಿಲ್ಲ ಅಂದ್ರೆ ನಮ್ ವೀಕ್ಷಕರಿಗೆ ಅಷ್ಟ್ ನೀಟಾಗಿ ಅರ್ಥ ಆಗಲ್ಲ, ಯಾವ ಜಾಯ್ಕಾಯಿ ಅಂದ್ರೆ ಯಾವ್ದು, ಜಾಯಿಪತ್ರೆ ಅಂದ್ರೆ ಏನದು. ಇದು ನೋಡಿ, ನಾವು ನೋಡಿದೀವಿ ಮಸಾಲೆ ಐಟಮ್ ಅಲ್ಲಿ, ಇದೇ ಜಾಯಿಪತ್ರೆ ಅಂತ ಗೊತ್ತಿಲ್ಲ ನಮ್ಗೆ, ಪತ್ರೆ ಪತ್ರೆ ಅಂತಾರೆ.
ಹ್ಞೂ ಪತ್ರೆ ಪತ್ರೆ ಅದು.
ಇದು ಜಾಯ್ಕಾಯಿಂದನೇ ಬರ್ತದೆ ಅಂದ್ರೆ ನಮ್ಗೆ ಗೊತ್ತೇ ಇಲ್ಲ. ಸಖತ್ ಗೌಡ್ರೆ.
ಇದೆಲ್ಲ ಚೆನ್ನಾಗಿ ಮಾರಿರೋದ್ರೊಳಗೆ ಆದಿರೋದು ಇದು.
ಹಾ.
ಮಾರಾಟದ್ದು ಚೆನ್ನಾಗಿರ್ತದೆ ಕಂಪಿಗೆ.
ಹ್ಮ್.
ನೋಡಿ, ಈ ಬಣ್ಣಕ್ಕೆ ಈ ಬಣ್ಣಕ್ಕೆ ವ್ಯತ್ಯಾಸ ಇದೆ.
ಹೌದೌದು, ಸಿಕ್ಕಾಪಟ್ಟೆ ಕಮ್ಮಗದೆ.
ಈ ಬಣ್ಣಕ್ಕೆ ಈ ಬಣ್ಣಕ್ಕೆ ವ್ಯತ್ಯಾಸ ನೋಡಿ. ಈ ಬಣ್ಣಕ್ಕೆ ರೇಟ್ ಜಾಸ್ತಿ, ಇದಕ್ಕೆ ರೇಟ್ ಕಡಿಮೆ.
ಹೌದು, ಸಿಕ್ಕಾಪಟ್ಟೆ ಇದೆ. ಹ್ಮ್ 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 ಹ್ಮ್.
ರೆಡ್ ರೆಡ್ ಬಣ್ಣ ಉಳಿತದೆ ನೋಡಿ.
ಅದು ರೇಟ್ ಜಾಸ್ತಿ.
ಹಾಂ ಬಿಸ್ ಬಿಸ್ ಬಿಸಿಲು ಹಾಂ
ಅದೆಷ್ಟಕ್ಕೆ ಹೋಗ್ಬೋದು ಗೌಡ್ರ? ರೆಡ್ ರೆಡ್ ಆದ್ರೆ ಎಷ್ಟಕ್ಕೆ ಹೋಗುತ್ತೆ?
ಇದೇ ಮೂರು ಸಾವಿರ.
ಮೂರ್ ಸಾವಿರ. ಇದಾದ್ರೆ
ಇದಾದರೆ ಕಡಿಮೆ ಆಗ್ಬೋದೇನಪ್ಪ.
ಒಂದ್ ಎರಡೂವರೆಗೆ ಹೋಗ್ಬೋದು.
ಹಾಂ ಎರಡೂವರೆ ಒಳಗಡೆ, ಒಂದೂವರೆನೇ ತಗೊಳ್ತಾರೆ ಮಾಮೂಲಿ ರೇಟ್.
ಹ್ಮ್ ಹ್ಮ್. ತಗೊಂತಾರೆ. ಅದೇ ಎಷ್ಟು ಕ್ವಾಲಿಟಿ ಕಮ್ಮಿ ಆಗುತ್ತೆ ಅಷ್ಟಿದು.
ಹಾಂ ಹಾಂ
ಓ ಸಖತ್ ಗೌಡ್ರೆ. ಇದಿಷ್ಟು ಒಂದು ಐವತ್ತು ಗ್ರಾಮ್ ಅದ, ನೂರು ಗ್ರಾಮ್ ಅದ, ಜಾಸ್ತಿ ಅದ?
ಎಷ್ಟು ಇರ್ಬೋದು ಗೊತ್ತಿ ಇರ್ಬೋದು, ನೂರು ಗ್ರಾಮ್ ಮೇಲೆ ಬರ್ತದೆ.
ನೂರು ಗ್ರಾಮ್ ಇರ್ಬೋದು. ಸೊ ಮುನ್ನೂರು ರೂಪಾಯಿ ಐಟಮ್ ಇಲ್ಲಿದೆ.
ಹ್ಞೂ ಹ್ಞೂ.
ತುಂಬಾನೇ ಧನ್ಯವಾದಗಳು ಗೌಡ್ರೆ, ನಿಮ್ಮ ಅಮೂಲ್ಯವಾದ ಸಮಯನ ಸೊ ನಮ್ಮ ವೀಕ್ಷಕರಿಗಾಗಿ ನೀವು ಕೊಟ್ಟಿದ್ದಕ್ಕೆ ತುಂಬಾನೇ ಧನ್ಯವಾದಗಳು ಗೌಡ್ರೆ.